ವೈದ್ಯ ನಾರಾಯಣೋ ಹರಿ ಅಂತ ಕರಿತೀವಿ. ವೈದ್ಯರು ಅಂದ್ರೆ ಜಾತಿಯ ಸಂಕೋಲೆಯನ್ನ ಮೀರಿದಂತವ್ರು. ಬಟ್ ನಿಮ್ಮ ಆಸ್ಪತ್ರೆಯ ಪ್ರಾಣವನ್ನೇ ತೆಗಿಲಿಕ್ಕೆ ಹೊರಟಿದಾರಲ್ಲ, ಯಾಕೆ ಅಂತ?
ತಾನು ಏನೂ ಮಾಡೋಕ್ಕಾಗ್ದಾನೆ ಇಪ್ಪತ್ತು ವರ್ಷದಿಂದ ಒಂದು ಆಸ್ಪತ್ರೆ ಮಾಡೋಕ್ಕಾಗಿಲ್ಲ, ಒಂದು ಕಾಲೇಜ್ ಕಟ್ಟಡಕ್ಕೆ ಕಟ್ಟಕ್ಕಾಗಿಲ್ಲ. ಅಂತ ಸಂದರ್ಭದಲ್ಲಿ ಯಾವುದೋ ಒಂದು ಆಸ್ಪತ್ರೆ ಬಂದು ಯಾವುದೋ ಒಬ್ಬ ವ್ಯಕ್ತಿ ಬಂದು ಇಲ್ಲಿ ಇಷ್ಟೊಂದು ಹೆಸರನ್ನ ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಕೆಲವರಿಗೆ ಸಹಿಸಕ್ಕಾಗ್ತಾ ಇಲ್ಲ.
ಲೋಹಿತ್ ರವರು ವೈದ್ಯರಾಗಿ ಆಸ್ಪತ್ರೆಯನ್ನೇ ನಡೆಸ್ತಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಲೋಹಿತ್ ರವರು ರಾಜಕಾರಣ ಮಾಡಲಿಕ್ಕೆ ಹೊರಟರು, ಅದಕ್ಕೆ ಟಾರ್ಗೆಟ್ ಆಗ್ತಿದ್ದಾರೆ.
ದಿನೇ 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 ಕಿರುಕುಳನ ಕೊಟ್ಟು ದಿನಾ ಕುಸ್ತಿ ಕರೆದ್ರೆ ನನ್ನ ನಾನು ಎಲ್ಲಿ ತನಕ ಅಂತ ಉತ್ಕೊಂಡು ಬದುಕಲಿ ಹೇಳಿ? ದಿನಾ ಕುಸ್ತಿ ಕರೆಯೋದು, ಅಣ್ಣ ತಮ್ಮದಿರು ಎಲ್ಲರೂ ಬರೋದು, ಮುಗಿ ಬೀಳೋದು. ಒಂದೇ ಒಂದು ಕಾರಣ ಏನಂದ್ರೆ ಸಿದ್ದರಾಮಯ್ಯನವರು ನನ್ನ ಜೊತೆ ಚೆನ್ನಾಗಿದ್ದಾರೆ, ಸಿದ್ದರಾಮಯ್ಯನವರು ಚೆನ್ನಾಗಿದ್ದಾರೆ ಅನ್ನೋ ಒಂದೇ ಒಂದು ಕಾರಣ. ಇವನು ಕುರುಬ ಸಮಾಜದವನು, ಇವನು ಇಲ್ಲಿದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅನ್ನಕ್ಕಂತ.
ಭವಿಷ್ಯದಲ್ಲಿ ರಾಜಕಾರಣಕ್ಕೆ ಬರ್ತೀರಾ ಹುಣಸೂರಲ್ಲಿ?
ನೋಡಿ ಸರ್, ಅಲ್ಲಿ ಏನಾಗುತ್ತೆ ಅಂದ್ರೆ ನಾನು ಎಂ ಬಿ ಬಿ ಎಸ್ ಮಾಡಿ ಎಂ ಎಸ್ ಮಾಡಿದ್ದೀನಿ. ನಮ್ಮನ್ನ ಇದೇ ಸೇವೆ ಮಾಡ್ಲಿಕ್ಕೆ ಬಿಟ್ರೆ ಅವ್ರಿಗೆ ಒಳ್ಳೇದು. ಹಿಂಗೆ ಕಾಲ್ ಕೆರೆದು ಜಗಳ ಮಾಡ್ಕೊತ ಬಂದ್ರೆ ಮುಂದಿನ ದಿನಗಳಲ್ಲಿ ಶಕ್ತಿ ಪ್ರದರ್ಶನ ಆಗ್ಬೋದೇನೋ, ಅದು ಕೂಡ ಸಾಧ್ಯತೆಗಳಿದಾವೆ. ನಾವೆಲ್ಲ ಸಿದ್ದರಾಮಯ್ಯನವ್ರ ಜೊತೆ ಇದ್ವಿ, ಸಿದ್ದರಾಮಯ್ಯನವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ವಿ. ಅವರು ನಮ್ಮನ್ನ ಬಹಳ ನಾವು ಆರಾಧಿಸುವಂತ ದೇವರು ಅವರು. ಅವ್ರ ವಿರುದ್ಧವಾಗಿ ನಾವು ಯಾವತ್ತೂ ಕೆಲಸ ಮಾಡಲ್ಲ.
ನೀವು ಆರಾಧನೆ ಮಾಡ್ತಕ್ಕಂಥ ದೇವರೇ ನಿಮ್ಮ ಆಸ್ಪತ್ರೆ ಉದ್ಘಾಟನೆ ಮಾಡ್ಲಿಕ್ಕೆ ಬರಲಿಲ್ಲ.
ಅವ್ರಿಗೆ ಒಂದು ಒತ್ತಡದ ಸನ್ನಿಹಿತ ಬರ್ತಿದ್ದು ಬರ್ತೀನಿ ಅಂತಿದ್ದವ್ರ ಹೋಗಿ ನಾನು ವಿಷ ತಗೊಬಿಡ್ತೀನಿ ನೀವು ಹೋದ್ರೆ. ಇಲ್ಲಿ ಕಾಣದ ಕೈಗಳು ಪ್ರಭಾವಿ ರಾಜಕಾರಣಿ ಒಬ್ರು ಪ್ರಭಾವಿ ಅಂತ ನಾವು ಅನ್ಕೊಂಡಿದ್ವಿ ಇವರಿಗೆ, ಈಗಲ್ಲ. ಈಗ ಯಾವ ಪ್ರಭಾವನೂ ಇಲ್ಲ, ಎಲ್ಲ ಪ್ರಭಾವ ಮುಗ್ದೋಗ್ಬಿಡುತ್ತೆ. ಈಗ ಏನಿದ್ರು ಮಾಮೂಲಿ ರಾಜಕಾರಣಿ. ಈಗ ಅವರು ಓಪನ್ ಚಾಲೆಂಜ್ ಮಾಡ್ತೀನಿ, ನೀವು ಆಸ್ಪತ್ರೆ ಕಟ್ಟಿ ಸ್ವಾಮಿ, ಆಸ್ಪತ್ರೆ ಕಟ್ಟಿ ನಡೆಸಿ, ವಾರಕ್ಕೊಂದ್ರೆ ನಿಮ್ಮ ಆಸ್ಪತ್ರೆ ನಾನು ಬಂದು ನಡ್ಕೆ ಫ್ರೀಯಾಗಿ ಕೆಲಸ ಮಾಡ್ತೀನಿ ಜನಕ್ಕೋಸ್ಕರ. ಅದು ಬಿಟ್ಬಿಟ್ಟು ನಡೀತಾರ ಆಸ್ಪತ್ರೆಯಲ್ಲಿ ಪಾಪ ಜನಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ನಾವು ಹಗಲು ರಾತ್ರಿ ನಿದ್ದೆನೂ ಮಾಡ್ದಂಗೆ ಊಟ ಮಾಡ್ದಂಗೆ ಸೇವೆ ಮಾಡ್ತಾ ಇದೀವಿ. ಅದನ್ನ ಬಂದು ನೀನು ಅಲ್ಲಾಡಿಸ್ತೀನಿ ಅಂದ್ರೆ ಡೆಮಾಲಿಷನ್ ಅನ್ನೋ ಪದನೇ ಇಲ್ಲ ಅಲ್ಲಿ. ಈಗ ಮತ್ತೆ ಹೈಕೋರ್ಟು ಆರ್ಡರ್ ನಮ್ಗೆ ಸ್ಟೇ ಆರ್ಡರ್ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಕಾನೂನುವಾಗಿ ಏನೇನು ಹೋರಾಟ ಮಾಡಬೇಕು ಹೋರಾಟ ಮಾಡ್ತೀವಿ. ಇಲ್ಲೂ ನಿಮಗೆ ಬುದ್ಧಿ ಕಲಿಸುವಂತ ಕಾರ್ಯನ ಕೂಡ ಮಾಡ್ತೀವಿ. ನಿಮಗೆ ಬುದ್ಧಿ ಇದುವರೆಗೆ ಯಾರು ಕಲಿಸಿಲ್ಲ ಇಪ್ಪತ್ತು ವರ್ಷದಿಂದ, ಇನ್ಮೇಲೆ ಬುದ್ಧಿ ಕಲಿಸ್ತೀವಿ. ಡಾಕ್ಟರ್ ಮೇಲೆ ಮೂರು ಕೇಸ್ ಬುಕ್ ಮಾಡೋದು ಇಡೀ ಇತಿಹಾಸದಲ್ಲಿ ಫಸ್ಟ್, ಇದು ಮೂರನೇ ಕೇಸ್ ನನ್ನ ಮೇಲೆ ಬುಕ್ ಆಗಿರೋದು. ಬುಕ್ ಮಾಡೋದು, ಇದಾಗ್ಸೋದನ್ನ ಡಿ ಬಿ ರಿಪೋರ್ಟ್ ಹಾಕ್ಸೋದು, ಹೆದರ್ಸೋದು ಅಷ್ಟೇ. ಸರಿಯಾದ ಸಮಯದಲ್ಲಿ, ಸೂಕ್ತವಾದ ಸಮಯದಲ್ಲಿ ನಿಮಗೆ ಯುದ್ಧ ಭೂಮಿಯಲ್ಲಿ ಉತ್ತರವನ್ನ ಕೊಡ್ತೀವಿ. ಇನ್ನು ಇದು ಇದು ಲಾಸ್ಟ್ ಉತ್ತರ ನಾನು ನಿಮಗೆ ಯುದ್ಧ ಭೂಮಿಯಲ್ಲಿ ಉತ್ತರವನ್ನ ಕೊಡ್ತೀವಿ. ಮತ್ತೆ ಎಷ್ಟು ದಿನ ಅಂತ ಹೊತ್ಕೊಂಡು ಬಾಳೋದು ಹೇಳಿ? ಒಂದೂವರೆ ವರ್ಷದಿಂದ ಸಾಹೇಬ್ರ ಮುಖ ನೋಡ್ಕೊಂಡು ಅವ್ರ ಮನಸ್ಸಿಗೆ ಬೇಜಾರಾಗುತ್ತೆ ಅನ್ನೋ ಅವ್ರ ಶಿಷ್ಯ ಸರ್ ನಾನು.
ಅದೇ ಕುರುಬ ಸಮುದಾಯಕ್ಕೆ ಸೇರಿದಂತ ಡಾಕ್ಟರ್ಗೆ ಈ ತರ ಪರಿಸ್ಥಿತಿ ಆಗ್ತಿದೆಯಲ್ಲ, ಚುನಾವಣೆ ಸಂದರ್ಭದಲ್ಲಿ ಓಟ್ ಬೇಕು, ಬೇರೆ ಸಂದರ್ಭದಲ್ಲಿ ದ್ವೇಷನ ಅಂತ.
ಅದೇ ಸಮ ಅದೇ ಸಮಸ್ಯೆ ಆಗಿರೋದಿಲ್ಲಿ. ಇವರು ಗುಲಾಮ್ಗಿರಿ ಮಾಡ್ಬೇಕು ನಾವು. ಇವ್ರು ಗುಲಾಮ್ಗಿರಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಗುಲಾಮ್ಗಿರಿ ಮಾಡಿಲ್ಲ ಅಂದ್ರೆ ಶೂಟ್ ಮಾಡ್ಬಿಡಿ ಅವ್ರನ್ನ, ಓಡಿಸ್ಬಿಡಿ, ಇಲ್ಲ ಅಂದ್ರೆ ಊರು ಬಿಟ್ಟು.
ಇದು ವ್ಯವಸ್ಥೆ ನಡೀತಾ ಇರ್ತಕ್ಕಂಥದ್ದು.
ಮೈಸೂರು ಜಿಲ್ಲೆ ಹುಣಸೂರಿನಲ್ಲಿ ಈಗ ಕಾವೇರಿ ಆಸ್ಪತ್ರೆ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಸುದ್ದಿ ಮಾಡ್ತಾ ಇದೆ. ಡಾಕ್ಟರ್ ಲೋಹಿತ್ ರವರು ಕೋವಿಡ್ ಸಂದರ್ಭದಲ್ಲಿ ಈ ಒಂದು ಜನಕ್ಕೆ ಏನಾದರೂ ಸಹಾಯ ಮಾಡಬೇಕು ಅಂತೇಳಿ ಆಸ್ಪತ್ರೆಯನ್ನು ಕಟ್ಟಿದರು. ಯಾವ ಸ್ಥಳೀಯ ಪಾಲಿಕೆಗಳು, ಸ್ಥಳೀಯ ನಗರಸಭೆ, ಸಂಬಂಧಪಟ್ಟ ಹೂಡ ಇವರಿಗೆ ಅನುಮತಿಯನ್ನು ಕೊಟ್ಟಿತ್ತು, ಅದೇ ಸಂಸ್ಥೆಗಳು ಈಗ ಇವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ. ಒಂದಂತಕ್ಕೆ ಹೋಗಿ ನೋಡಿದ್ರೆ ಒಂದು ಆಸ್ಪತ್ರೆಯನ್ನೇ ಡೆಮಾಲಿಷ್ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಎಲ್ಲ ಒಂದು ಕಡೆ ಆಸ್ಪತ್ರೆಗಳನ್ನು ದೇವಾಲಯಗಳು ಅಂತ ಕರಿತೀವಿ, ದೇವಾಲಯಗಳನ್ನೇ ಡೆಮಾಲಿಷನ್ ಮಾಡ್ತಕ್ಕಂಥ ಹುನ್ನಾರವನ್ನು ಇಲ್ಲಿ ಮಾಡ್ತಾ ಇರೋದು ಯಾರು ಅನ್ನೋದೀಗ ಹುಣಸೂರಿನಲ್ಲಿ ತುಂಬ ಗಂಭೀರವಾಗಿ ಚರ್ಚೆ ಆಗ್ತಾಯಿದೆ. ಇವತ್ತು ಹುಣಸೂರಿನ ಕನಕ ಭವನದಲ್ಲಿ ಗಂಭೀರವಾದ ಒಂದು ಸಭೆ ಆಗಿದೆ. ಸಾಕಷ್ಟು ಅಹಿಂದ ವರ್ಗದ ಸಮುದಾಯದ ನಾಯಕರುಗಳು ಎಂದು ಸಭೆಯಲ್ಲಿ ಭಾಗವಹಿಸಿದರು. ಈ ಒಂದು ವಿಚಾರದ ಕೇಂದ್ರ ಬಿಂದು ಅಂದಂತಹ ಕಾವೇರಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಲೋಹಿತ್ ರವರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ವೈದ್ಯ ನಾರಾಯಣೋ ಹರಿ ಅಂತ ಕರಿತೀವಿ. ವೈದ್ಯರು ಅಂದರೆ ಜಾತಿಯ ಸಂಕೋಲೆಯನ್ನು ಮೀರಿದಂಥವ್ರು, ಪ್ರಾಣಭಿಕ್ಷೆಯನ್ನು ಕೊಡ್ತಕ್ಕಂಥವ್ರು ಅಂತ. ಬಟ್ ನಿಮ್ಮ ಆಸ್ಪತ್ರೆಯ ಪ್ರಾಣವನ್ನೇ ತೆಗಿಲಿಕ್ಕೆ ಹೊರಟಿದಾರಲ್ಲ, ಯಾಕೆ ಅಂತ?
ಇಲ್ಲಿ ಸರ್, ಸುಮಾರು ನಾಲ್ಕು ವರ್ಷಗಳಿಂದ ಜನರ ಜೊತೆ ಉತ್ತಮವಾದಂಥ ಒಡನಾಟವನ್ನು ಇಟ್ಕೊಂಡು ಅವರ ಕಷ್ಟಗಳಿಗೆ ನೋವುಗಳಿಗೆ ಸ್ಪಂದಿಸ್ತಾ ಏನು ಕೆಲಸವನ್ನು ಮಾಡ್ಕೊಬರ್ತಾ ಇದ್ದೀವಿ. ಆ ಒಂದು ಏಳಿಗೆನ ಸಹಿಸ್ದೇನೆ ತಾನು ಏನೂ ಮಾಡೋಕ್ಕಾಗ್ದೇ ಇಪ್ಪತ್ತು ವರ್ಷದಿಂದ ಒಂದು ಆಸ್ಪತ್ರೆ ಮಾಡೋಕ್ಕಾಗಿಲ್ಲ, ಒಂದು ಕಾಲೇಜ್ ಕಟ್ಟಡಕ್ಕೆ ಕಟ್ಟೋಕ್ಕಾಗಿಲ್ಲ. ಅಂಥ ಸಂದರ್ಭದಲ್ಲಿ ಇದು ಯಾವುದೋ ಒಂದು ಆಸ್ಪತ್ರೆ ಬಂದು ಯಾವುದೋ ಒಬ್ಬ ವ್ಯಕ್ತಿ ಬಂದು ಇಲ್ಲಿ ಇಷ್ಟೊಂದು ಹೆಸರನ್ನು ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಕೆಲವರಿಗೆ ಸಹಿಸೋಕ್ಕಾಗ್ತಾಯಿಲ್ಲ. ತಾನೂ ಮಾಡ್ತಾಯಿಲ್ಲ, ಮಾಡೋರ್ಗೂ ಬಿಡೋಕ್ಕೆ ಬಿಡ್ತಾಯಿಲ್ಲ. ಹಾಗಾಗಿ ಇಲ್ಲ ಸಲ್ಲದ ಒಂದು ಇದನ್ನು ಆರೋಪವನ್ನು ಮಾಡ್ಕೋತಾ ಎಲ್ಲ ಅಧಿಕೃತವಾಗಿ ಇರ್ತಕ್ಕಂಥ ಆಸ್ಪತ್ರೆಯನ್ನು ಅನಧಿಕೃತ ಅಂತಕ್ಕಂಥ ಬಿಂಬಿಸಕ್ಕಂಥದ್ದು, ಜನರಲ್ಲಿ ಆತಂಕವನ್ನು ಮೂಡಿಸ್ತಕ್ಕಂಥದ್ದು, ಇದೆಲ್ಲ ಮಾಡಿ ಕೊನೆಗೆ ನಾವು ಕೋರ್ಟಿಂದ ಸ್ಟೇ ತಗೊಬಂದು ಆಸ್ಪತ್ರೆಯನ್ನು ನಡೆಸ್ತಾ ಇದ್ದೀವಿ ಈಗ. ಸೊ ಹಾಗಾಗಿ ಜನರಿಗೆ ಇದು ಅರ್ಥ ಆಗಲಿ ಅಂತೇಳಿ ನಾವು ಇವತ್ತು ಒಂದು ಸಭೆಯನ್ನು ಕರೆದಿದ್ವಿ.
ಡಾಕ್ಟರ್ ಲೋಹಿತ್ ರವರು ವೈದ್ಯರಾಗಿ ಆಸ್ಪತ್ರೆಯನ್ನೇ ನಡೆಸ್ತಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಲೋಹಿತ್ ರವರು ರಾಜಕಾರಣ ಮಾಡಲಿಕ್ಕೆ ಹೊರಟರು, ಅದಕ್ಕೆ ಟಾರ್ಗೆಟ್ ಆಗ್ತಿದ್ದಾರೆ.
ಸರ್, ಇಲ್ಲಿ ನಾಲ್ಕು ವರ್ಷಗಳ ಹಿಂದೆ ನಾನು ಬಂದಾಗ ನಾನು ಯಾವತ್ತೂ ಕೂಡ ರಾಜಕಾರಣವನ್ನು ಮಾತಾಡಿಲ್ಲ, ರಾಜಕಾರಣದ ಬಗ್ಗೆ ಆಸಕ್ತಿನೂ ಇಲ್ಲ ನನಗೆ. ದಿನೇ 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 ಕಿರುಕುಳವನ್ನು ಕೊಟ್ಟು ದಿನಾ ಕುಸ್ತಿ ಕರೆದ್ರೆ ನನ್ನನ್ನು ನಾನು ಎಲ್ಲಿ ತನಕ ಅಂತ ಊದ್ಕೊಂಡು ಬದುಕಲಿ ಹೇಳಿ? ದಿನಾ ಕುಸ್ತಿ ಕರೆಯೋದು, ಅಣ್ಣ ತಮ್ಮದಿರು ಎಲ್ಲರೂ ಬರೋದು, ಮುಗಿಬೀಳೋದು. ಒಂದೇ ಒಂದು ಕಾರಣ ಏನಂದರೆ ಸಿದ್ದರಾಮಯ್ಯನವರು ನನ್ನ ಜೊತೆ ಚೆನ್ನಾಗಿದ್ದಾರೆ, ಸಿದ್ದರಾಮಯ್ಯನವ್ರು ಚೆನ್ನಾಗಿದ್ದಾರೆ ಅನ್ನೋ ಒಂದೇ ಒಂದು ಕಾರಣ. ಇವನು ಕುರುಬ ಸಮಾಜದವನು, ಇವನು ಇಲ್ಲಿದ್ದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅನ್ನಕ್ಕಂಥ ಅಂತ ಅವ್ರು ಅನ್ಕೊಂಡವ್ರೆ.
ಪೊಲಿಟಿಕಲಿ ಸಮಸ್ಯೆ
ನಮ್ಮ ತಲೆಯಲ್ಲಿ ಆ ಥರದ ಭಾವನೆಗಳಿಲ್ಲ
ಅಲ್ಲ. ನೀವೇನಾದ್ರೂ ಭವಿಷ್ಯದಲ್ಲಿ ರಾಜಕಾರಣಕ್ಕೆ ಬರ್ತೀರಾ ಹುಣಸೂರಲ್ಲಿ?
ಸರ್. ನೋಡಿ ಸರ್, ಅಲ್ಲಿ ಏನಾಗುತ್ತೆ ಅಂದರೆ, ನಾನು ಎಮ್ ಬಿ ಬಿ ಎಸ್ ಮಾಡಿ ಎಮ್ ಎಸ್ ಮಾಡಿದ್ದೀನಿ. ಸರ್ಜರಿ ಮಾಡೋದು ಗೊತ್ತು ಜನರಿಗೆ, ಕಾಯಿಲೆಗಳಿಗೆ ಸರ್ಜರಿ ಮಾಡೋದು ಗೊತ್ತಿದೆ. ಹಾಗಾಗಿ ನಾನು ಆ ಕೆಲಸವನ್ನು ಉತ್ತಮವಾಗಿ ಮಾಡಿಕೊಂಡು ಬಡವರಿಗೆ, ರೈತನ ಮಗನಾಗಿ ಹುಟ್ಟು ರೈತರಿಗೆ ಏನು ಸಹಾಯ ಮಾಡಬೇಕು, ಬಡವ್ರಿಗೆ ಏನು ಸಹಾಯ ಮಾಡಬೇಕು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮನ್ನು ಇದೇ ಸೇವೆ ಮಾಡಲಿಕ್ಕೆ ಬಿಟ್ಟರೆ ಅವ್ರಿಗೆ ಒಳ್ಳೆಯದು. ಹಿಂಗೆ ಕಾಲು ಕೆರೆದು ಜಗಳ ಮಾಡ್ಕೊತಾ ಬಂದರೆ ಮುಂದಿನ ದಿನಗಳಲ್ಲಿ ಶಕ್ತಿ ಪ್ರದರ್ಶನ ಆಗ್ಬೋದೇನೋ, ಅದು ಕೂಡ ಸಾಧ್ಯತೆಗಳಿದ್ದಾವೆ. ನಾನು ಹೇಳೋದಿಷ್ಟೇ, ಒಬ್ರಿಗೂ ದೇವರು ಎಲ್ಲರಿಗೂ ಒಂದೊಂದು ಎಕ್ಸ್ಪರ್ಟೈಸ್ ಕೊಟ್ಟಿರ್ತಾನೆ. ನಿಮ್ಮನ್ನ ವರದಿಗಾರರಿಗೆ ಮಾಡೋಕೆ ಬಿಟ್ಟಿದ್ದಾನೆ, ನನ್ನ ಡಾಕ್ಟ್ರ್ ಆಗಿದ್ದಾನೆ, ಇನ್ನೊಬ್ಬರು ರಾಜಕಾರಣ ಮಾಡೋಕೆ ಬಿಟ್ಟು, ಇನ್ನೊಬ್ಬ ಡ್ರೈವರ್ ಆಗಿರ್ತಾನೆ. ಅವ್ರವ್ರ ಕೆಲಸದಲ್ಲಿ ಅವರವರು ಉತ್ತಮವಾದಂಥ ಪ್ರದರ್ಶನವನ್ನು ಕೊಡಬೇಕಾಗ್ತತೆ. ಅದನ್ನು ಬಿಟ್ಟು ಬೇರೆ ತಟ್ಟೆಯಲ್ಲಿ, ನಿನ್ನ ತಟ್ಟೆಯಲ್ಲಿ ಬಿರಿಯಾನಿಯನ್ನು ಬಿಟ್ಬಿಟ್ಟು ಪಕ್ಕದ ತಟ್ಟೆಯಲ್ಲಿ ಚಿತ್ರಾನ್ನ ತಿನ್ನೋಕೆ ಹೋದರೆ ಅವ್ರು ಚಿತ್ರಾನ್ನ ತಿನ್ನೋದು ಬೇಡವಾ? ಸೊ ಹಾಗಾಗಿ ದೇವರು ಆಲ್ರೆಡಿ ನಿನ್ನ ತಟ್ಟೆನೇ ಕಿತ್ಕೊಂಡಿದ್ದಾನೆ. ಈಗ ಚಿತ್ರಾನ್ನ ಅಲ್ಲ, ತಟ್ಟೆನೇ ಕಿತ್ಕೊಂಡಿದ್ದಾನೆ.
ಆ ತಟ್ಟೆ ಕಿತ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಲೋಹಿತ್ರವರು ಬೇರೆ ಪಕ್ಷದವ್ರಿಗೆ, ಅಂದರೆ ಹಾಲಿ ಎಮ್ ಎಲ್ ಎ ಅವ್ರಿಗೆ ಸಹಾಯ ಮಾಡಿಬಿಟ್ರು, ಕಡಿಮೆ ಅಂತರದಲ್ಲಿ ಸೋತೆ, ಈ ಬಾರಿ ಮಿನಿಸ್ಟರ್ ಆಗ್ಬಿಡ್ತಿದ್ದೀನಿ, ಸೊ ಯಾವ ಕಾರಣಕ್ಕೂ ಲೋಹಿತ್ರವರು ಹುಣಸು ಹುಣಸೂರಿನಲ್ಲಿ ಇರ್ಲಿಕ್ಕೆ ಬಿಡೋದಿಲ್ಲ ಅನ್ನೋ ಒಂದು ಮಾತುಕತೆ ನಡೀತಾ ಇದೆ ಅಂತ, ಇದು ನಿಮ್ಮ ಕಿವಿಗೆ ಬಿದ್ದಿದೆಯಾ?
ಸರ್, ಅದು ಅವರ ಊಹಾಪೋಹ, ಅವೆಲ್ಲ ಕಾರಣಗಳು ಹೇಳ್ತಕ್ಕಂಥದ್ದು ತಾನು ಕೈಲಾಗದಿರೋದಕ್ಕೆ ಹೇಳ್ತಾ ಇರ್ತಕ್ಕಂಥ ಸುಳ್ಳು ಆರೋಪಗಳು. ತಾನು ಸರಿಯಾದ ವ್ಯವಸ್ಥೆಯಲ್ಲಿ ಸರಿಯಾಗಿ ಮಾರ್ಗದರ್ಶನ, ಸರಿಯಾದ ಚುನಾವಣೆ ನಡೆಸ್ತಾನೆ. ನನ್ನ ಮೇಲೆ ಇರ್ತಕ್ಕಂಥದ್ದು, ಆಸ್ಪತ್ರೆ ಮೇಲೆ ಬರ್ತಕ್ಕಂಥದ್ದು ಇವೆಲ್ಲ ಸುಳ್ಳು. ನಾವೆಲ್ಲ ಸಿದ್ದರಾಮಯ್ಯವ್ರ ಜೊತೆ ಇದ್ವಿ, ಸಿದ್ದರಾಮಯ್ಯವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ವಿ. ಅವರು ನಮ್ಮನ್ನು ಭಾಳ ನಾವು ಆರಾಧಿಸುವಂಥ ದೇವರು ಅವರು ನಮಗೆ. ಅವ್ರ ವಿರುದ್ಧವಾಗಿ ನಾವು ಯಾವತ್ತೂ ಕೆಲಸ ಮಾಡಲ್ಲ.
ನೀವು ಆರಾಧನೆ ಮಾಡ್ತಕ್ಕಂಥ ದೇವರೇ ನಿಮ್ಮ ಆಸ್ಪತ್ರೆ ಉದ್ಘಾಟನೆ ಮಾಡ್ಲಿಕ್ಕೆ ಬರಲಿಲ್ಲ.
ಅವ್ರಿಗೆ ಒಂದು ಒತ್ತಡದ ಸಂದಿಗ್ಧ, ಬರ್ತಿದ್ದು ಬರ್ತೀನಿ ಅಂತಿದ್ದವ್ರ ಹೋಗಿ ನಾನು ವಿಷ ತಗೊಬಿಡ್ತೀನಿ ನೀವು ಹೋದರೆ, ಇಲ್ಲಿ ಕಾಣದ ಕೈಗಳು, ಪ್ರಭಾವಿ ರಾಜಕಾರಣಿ ಒಬ್ಬರು ಪ್ರಭಾವಿ ಅಂತ ನಾವು ಅಂದ್ಕೊಂಡಿದ್ದೀವಿ ಇವರಿಗೆ ಈಗಲ್ಲ. ಈಗ ಯಾವ ಪ್ರಭಾವನೂ ಇಲ್ಲ, ಎಲ್ಲ ಪ್ರಭಾವ ಮುಗ್ದೋಗ್ಬಿಟ್ಟೈತೆ. ಈಗ ಏನಿದ್ರು ಮಾಮೂಲಿ ರಾಜಕಾರಣಿ ಈಗ ಅವರು. ಹಾಗಾಗಿ ನಮ್ಮನ್ನು ರಾಜಕಾರಣ ಮಾತಾಡೋಕ್ಕೆ ಬಿಡಬೇಡಿ, ಮಾಡೋಕ್ಕೆ ಅವಕಾಶ ಕೊಡಬೇಡಿ. ನೀವು ನಿಮ್ಮ ವ್ಯಕ್ತಿತ್ವ ತಾಯಿ ಹೃದಯ ಇರಬೇಕು ನಿಮ್ಮ ಮನಸ್ಸಲ್ಲಿ. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕಾರ ಮಾಡಿ ಎಲ್ಲರನ್ನ ಪ್ರೀತಿಸುವಂಥ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿ ಬರಬೇಕು. ನಮ್ಮನ್ನು ಕುಸ್ತಿ ಕರಿಬೇಡಿ, ಶಕ್ತಿ ಪ್ರದರ್ಶನಕ್ಕೆ ನಮ್ಮನ್ನು ಎತ್ಕಟ್ಟಬೇಡಿ.
ಒಂದು ವೇಳೆ ಶಕ್ತಿ ಪ್ರದರ್ಶನಕ್ಕೆ ಕರೆದ್ರೆ ತೊಡೆ ತಡ್ತಾರ ಲೋಹಿತ್ರವರು?
ಅಂಥ ಸಮಯ ಅಂಥ ಸಮಯ ಬಂದಾಗ ಅಂಥ ಸಮಯ ನಾನು ಹೇಳ್ತೀನಿ ಕೇಳಿ. ನಾನು ಹೇಳಿದೆ, ನಾನು ಮುಂಚೆನೇ ನಿಮಗೆ, ನಾನು ಡಾಕ್ಟ್ರ್ ಆಗಿದ್ದೀನಿ, ಸರ್ಜನ್ ಆಗಿದ್ದೀನಿ. ಭಾಳ ಕಷ್ಟಪಟ್ಟು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಸೀಟ್ ತಗೊಂಡು ಓದಿ ಇವತ್ತು ಜನರ ಸೇವೆ ಮಾಡಬೇಕು ಅಂತಕ್ಕಂಥದ್ದನ್ನು. ನಾನು ಎಮ್ ಎಲ್ ಎ ಆಗಬೇಕು ಅಂದರೆ ಎಮ್ ಎಸ್ ಮಾಡಬೇಕಾ? ಎಮ್ ಎಲ್ ಎ ಆಗೋಕ್ಕೆ ಎಮ್ ಎಸ್ ಕ್ವಾಲಿಫಿಕೇಷನಾ? ಇಲ್ಲಲ್ಲ, ನಮ್ಗೆ ಅದು ಬೇಕಾಗಿಲ್ಲ. ಅದೇ ನಾನು ಹೇಳೋದು, ದಯಮಾಡಿ ನಮ್ಮನ್ನು ಸೇವೆ ಮಾಡೋಕ್ಕೆ ಬಿಡಿ. ಜನರನ್ನ ಸೇವೆ ಮಾಡೋಕ್ಕೆ ಅಂತ ನಿಂತಿದ್ದೀವಿ ನಾವು, ಆ ಸೇವೆ ಮಾಡೋಕ್ಕೆ ನಮ್ಮನ್ನು ಬಿಡಿ. ನೀವೇನು ನಿಮ್ಮ ಕ್ಷೇತ್ರದಲ್ಲಿದ್ದೀರ, ನೀವು ಅದನ್ನು ಮಾಡ್ಕೊಂಡು ಹೋಗಿ. ನಮ್ಮ ಕ್ಷೇತ್ರಕ್ಕೆ ಬರ್ ನಮ್ಮ ಕ್ಷೇತ್ರಕ್ಕೆ ಬರ್ತೀರಾ, ನನಗಿಂತ ಇನ್ನೂ ಚೆನ್ನಾಗಿ ಸೇವೆ ಮಾಡಿ. ಆಸ್ಪತ್ರೆ ಇನ್ನೊಂದು ಆಸ್ಪತ್ರೆ ಕಟ್ಟಿ, ಇನ್ನೂ ಎರಡು ಕಟ್ಟಿ, ಬಡವ್ರಿಗೆ ಸೇವೆ ಮಾಡಿ. ನಾನು welcome ಮಾಡ್ತೀನಿ. ನಾನೇ ನಿಮ್ಮ ಆಸ್ಪತ್ರೆಗೆ ಬಂದು ಕೆಲಸ ಮಾಡ್ತೀನಿ ವಾರಕ್ಕೊಂದಿನ, ಓಪನ್ ಚಾಲೆಂಜ್ ಮಾಡ್ತೀನಿ. ನೀವು ಆಸ್ಪತ್ರೆ ಕಟ್ಟಿ ಸ್ವಾಮಿ, ಆಸ್ಪತ್ರೆ ಕಟ್ಟಿ ನಡೆಸಿ, ವಾರಕ್ಕೊಂದಿನ ನಿಮ್ಮ ಆಸ್ಪತ್ರೆ ನಾನು ಬಂದು ನಡ್ಕೆ ಫ್ರೀಯಾಗಿ ಕೆಲಸ ಮಾಡ್ತೀನಿ ಜನಕ್ಕೋಸ್ಕರ. ಅದು ಬಿಟ್ಬಿಟ್ಟು ನಡೀತಾರ ಆಸ್ಪತ್ರೆಯಲ್ಲಿ ಪಾಪ ಜನಗಳಿಗೆ ತೊಂದರೆ ಆಗ್ತಾಯಿದೆ ಅನ್ನೋ ನಾವು ಹಗಲು ರಾತ್ರಿ ನಿದ್ದೆನೂ ಮಾಡ್ದಂಗೆ ಊಟ ಮಾಡ್ದಂಗೆ ಸೇವೆ ಮಾಡ್ತಾಯಿದ್ದೀವಿ. ಅದನ್ನು ಬಂದು ನೀನು ಅಲ್ಲಾಡಿಸ್ತೀನಿ ಅಂದರೆ, ಹಾಗಾಗಿ ಜನ ನಿಮ್ಮನ್ನು ಪ್ರೀತಿಸ್ಬೇಕು ಅಂದರೆ ಫಸ್ಟು ನೀವು ಪ್ರೀತಿ ಕೊಡಬೇಕು. ನೀವು ದ್ವೇಷ ಕೊಟ್ಟರೆ ವಾಪಸ್ ಏನು ಸಿಗುತ್ತೆ ನಿಮಗೆ? ನಿಮಗೆ ಸಿಗೋದು ದ್ವೇಷನೇ. ದ್ವೇಷನ ಯಾವುದೇ ಕಾರಣಕ್ಕೂ ಹಂಚಕ್ಕೆ ಹೋಗಬೇಡಿ. ಇದು ಅರಸು ಹುಟ್ಟಿದಂಥ ನಾಡು, ಅರಸು ನಡೆದಾಡಿದಂಥ ಮಣ್ಣು. ಈ ಮಣ್ಣಿಗೆ ಭಾಳ ಮಹತ್ವ ಇದೆ. ಬರೀ ಬಾಯಲ್ಲಿ ಸರ್ವಜನ ಸುಖಿನ ಭವತು ಅಂದ್ಬಿಟ್ಟು ಮನಸ್ಸು ತುಂಬ ವಿಷ ತುಂಬ್ಕೊಬಿಟ್ರೆ ಇದು ಹೆಂಗೆ? ಮನಸ್ಸಲ್ಲೆಲ್ಲ ಉಗುಳು ವಿಷನೇ ಉಗುಳಿದ್ರೆ ಬೇರೆ ಜನ ಹೆಂಗೆ ಬದುಕೋದು? ಇಷ್ಟು ಶಕ್ತಿಯುತವಾಗಿ ನನ್ನ ಜೊತೆ ಇಷ್ಟು ಜನ ಇದ್ದಾರೆ, ನಾನು M B B S M S ಮಾಡಿದ್ದೀನಿ, ಡಿಗ್ರಿ ಇದೆ, ಇಷ್ಟು ಧೈರ್ಯವಾಗಿ ಇದ್ದೀನಿ, ನನಗೇ ಇಷ್ಟು ಟಾರ್ಚರ್ ಮಾಡ್ತೀರಿ ಅಂದರೆ ನೀವು ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗ್ಬೋದು? ಅಂದರೆ ನಿಮ್ಮ ಜೊತೆ ಇಲ್ಲ ಅಂದರೆ ಅವ್ರನ್ನ ಸುಟ್ಬಿಡೋದಾ? ನಿಮ್ಮ ಜೊತೆ ಇದ್ರೆ ಅಷ್ಟೇ ಬದುಕಬೇಕು, ಇಲ್ಲ ಅಂದರೆ ಸುಟ್ಬಿಡೋದಾ? ಯಾರು ಸ್ವಾಮಿ? ಏನು ಬ್ರಿಟಿಷರ ಆಡಳಿತನ ಇದು? ಹಿಟ್ಲರಾ? ಇದೆಲ್ಲ ನಡೆಯಲ್ಲ, ಇದೆಲ್ಲ ನಡೆಯಲ್ಲ ನಮ್ಮ ಹತ್ರ. ನೆಮ್ಮದಿಯಾಗಿ ಜನರನ್ನ ಬದುಕಕ್ಕೆ ಬಿಡಿ. ಒಳ್ಳೆ ಥರದಲ್ಲಿ ಕಾಂಪೀಟ್ ಮಾಡಿ ನನ್ನ ಜೊತೆಗೆ. ನನಗಿಂತ ಇನ್ನೂ ಜಾಸ್ತಿ ನಾನು ಇನ್ನೂರು ಪೇಷಂಟ್ ನೋಡ್ತಾ ಇದ್ದೀನಿ, ಐವತ್ತು ರೂಪಾಯಿ ತೊಗೊಂಡು ನೂರು ರೂಪಾಯಿ ತೊಗೊಂಡು ನೀನು ಫ್ರೀ ಮಾಡು, ಇಪ್ಪತ್ತು ರೂಪಾಯಿ ತಗೋ, ಇಪ್ಪತ್ತು ರೂಪಾಯಿ ತಗೊಂಡು ಹಾಸ್ಪಿಟ್ಲ್ ಕಟ್ಟಿ ನಡೆಸು. ನಾನು ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಪ್ರೈವೇಟ್ ಕೆಲಸ ಮಾಡ್ತಾ ಇರೋದು ನಾನು. ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಒಂದು ವರ್ಷ ಆಯಿತು. ರಜಾ ಹಾಕಿ ನನಗೆ ಇಲ್ಲಿ ನಡೆಸೋ ಆಸ್ಪತ್ರೆಯಲ್ಲಿ ಏನಾದ್ರು ಮಾಡಿ ಆಸ್ಪತ್ರೆನ ಉಳಿಸ್ಬೇಕು. ಆ ಸರ್ಕಾರಿ ಆಸ್ಪತ್ರೆ ಓಪನ್ ಆಗಿದ್ರೆ ಆಲ್ರೆಡಿ ನಾಲ್ಕು ವರ್ಷದಿಂದ ಹಂಗೆ ಬಿದ್ದೈತೆ. ಅದನ್ನು ಓಪನ್ ಮಾಡ್ಸೋಕ್ಕೆ ತಮಗೆ ಇಂಟ್ರೆಸ್ಟ್ ಇಲ್ಲ. ಅದನ್ನು ಓಪನ್ ಮಾಡಿಸ್ರಿ, ಅದನ್ನೆಲ್ಲ ಓಪನ್ ಮಾಡಿಸಿ, ಅದನ್ನು ಓಪನ್ ಮಾಡಿಸಿ ಜನಕ್ಕೆ ಸೇವೆ ಸೇವೆ ಕೊಡಿ. ನಾವು ಅದನ್ನು ಸ್ವಾಗತ ಮಾಡ್ತೀವಿ, ನಾವೇ ಬಂದು ಹಾರ ಹಾಕ್ತೀವಿ ನಿಮಗೆ. ಅದನ್ನು ಬಿಟ್ಟು ಆಸ್ಪತ್ರೆನೇ ಬೇಡ ಆಸ್ಪತ್ರೆಗೆ ಅಂದರೆ ನಿಮ್ಮ ಮನೆಯವ್ರನ್ನೆಲ್ಲ ತಗೊಂಡೋಗಿ ಮೈಸೂರು ಅಪೋಲೋ ಹಾಸ್ಪಿಟ್ಲ್ ಪಕ್ಕ ಮನೆ ಮಾಡ್ಕೊಬಿಟ್ಟು ಒಂಚೂರು ಕೆಮ್ಮಾದ್ರೂ ತಗೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀನಿ ನಿಮ್ಮ ತಂದೆ ತಾಯಿನ. ಇಲ್ಲಿ ಬಡವ್ರ ತಂದೆ ತಾಯಿ ಯಾರು ನೋಡಬೇಕು? ಆ ಹಾಡಿ ಜನಾದ್ರು ಬರ್ತಾರೆ, ಅವ್ರ ತಂದೆ ತಾಯಿನ ಯಾರು ನೋಡಬೇಕು? ನೀವು ಇಲ್ಲೇ ಮನೆ ಮಾಡ್ಕೊಂಡು ಆಸ್ಪತ್ರೆ ಇಲ್ಲ ಗೊತ್ತಾಗ್ತೈತೆ, ಮಧ್ಯರಾತ್ರಿ ಸಮಸ್ಯೆ ಆದಾಗ ಓಡ್ಬೇಕಲ್ಲ ಇಲ್ಲಿಂದ ಮೈಸೂರಿಗೆ, ಅರ್ಧ ದಾರಿಯಲ್ಲೇ ಸತ್ತೋಗ್ತಾರೆ ಜನ. ಅದು ಆಗಿದಾವೆ, ಭಾಳ ಆಗಿದಾವೆ ಸರ್.
ಆ ಥರದ ಎಕ್ಸ್ಪೀರಿಯನ್ಸ್ ನಿಮ್ಗೆ ತುಂಬ ಆಗಿದೆ ಸರ್?
ಆ ಕಣ್ಣಲ್ಲಿ ನೀರು ಬಂದಿದ್ದಾವೆ. ನಲವತ್ತು ವರ್ಷ ನಲವತ್ತೈದು ವರ್ಷ ಹಾರ್ಟ್ ಅಟ್ಯಾಕ್ ಆಗಿ ಭಾಳಷ್ಟು ಜನ ಸತ್ತಿದ್ದಾರೆ. ಆ ನೋವನ್ನ ನಾವು ನೋಡೋಕ್ಕಾಗದೆ ಮಕ್ಕಳು ಮದುವೆಗೆ ಬಂದರೆ ಹೆಣ್ಮಕ್ಳನ್ನ ಬಿಟ್ಟು ಸತ್ತಿದ್ದಾರೆ. ನನ್ನ ಕಣ್ಣು ಮುಂದೆ ನಮ್ಮ ಗಣೇಶಣ್ಣ ಅವ್ರ ಸ್ನೇಹಿತ ಒಬ್ಬ, ಅವನ ಹೆಸರು ಮರ್ತೋಯ್ತು, ಅವನು ಪ್ರಸನ್ನ ಪ್ರಸನ್ನ ಅಂತ ಪಾಪ ನಲವತ್ತೈದು ವರ್ಷದ ವ್ಯಕ್ತಿ, ಮಗಳು ಹದಿನಾಲ್ಕು ಹದಿನೈದು ವರ್ಷದ ಮಗಳು, ಮಗ ಸ್ಕೂಲ್ಗೆ ಹೋಗ್ತಾರೆ ಮಗ, ನಮ್ಮ ಕಣ್ಣು ಮುಂದೆನೇ ಹಾರ್ಟ್ ಅಟ್ಯಾಕ್ ಆದ. ಅವ್ರಿಗೆ ಆ ಸ್ಟೆಂಟ್ ಹಾಕೋಕ್ಕಾಗ್ಲಿವಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ನಾವು ಒಂದೂವರೆ ಕೋಟಿ ಖರ್ಚು ಮಾಡಿ ಇವತ್ತು ಇಲ್ಲೇ ಸ್ಟೆಂಟ್ ಹಾಕುವಂಥ ವ್ಯವಸ್ಥೆನ ಮಾಡ್ತಾಯಿದ್ದೀವಿ. ಜೀವ ಉಳಿಸ್ತಾ ಇಲ್ವಾ? ನೀವು ಯಾಕೆ ಮಾಡಿಲ್ಲ ಇಪ್ಪತ್ತು ವರ್ಷದಿಂದ? ಯಾರು ಇಟ್ಕೊಂಡಿದ್ದಾರೆ ನಿಮ್ಮನ್ನ?
ಕೆಲವರು ಹೇಳ್ತಾರೆ ಡಾಕ್ಟರ್ ಲೋಹಿತ್ ರವರೇನು ಉಚಿತವಾಗಿ ಸೇವೆ ಮಾಡ್ತಾ ಇಲ್ಲ, ಒಳ್ಳೆ ಫೀಸ್ ತಗೋತಾರೆ ಅಂತ.
ಸರ್, ಆಸ್ಪತ್ರೆ ನಿರ್ವಹಣೆ ಮಾಡಬೇಕು ಅಂದರೆ ಫೀಸ್ ತಗೊಳ್ಳೇಬೇಕು. ನನಗೆ ಯಾವುದೇ ಥರದ ಅನುದಾನ ಸರ್ಕಾರದಿಂದಾಗಲಿ ಎಲ್ಲಿಂದಾಗಲಿ ಚಾರಿಟೇಬಲ್ ಇದರಿಂದ ಬರಲ್ಲ. ತುಂಬ ಕಡಿಮೆ ಖರ್ಚಲ್ಲಿ ಬಡವ್ರನ್ನ ಬಂದು ನೆಮ್ಮದಿಯಾಗಿ ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗ್ಬೇಕು. ಅದರಲ್ಲೂ ತೀರಾ ಬಡವ್ರು ಅಂತ ಗೊತ್ತಾರೆ ನಾವು ದುಡ್ಡೇ ಕೇಳಲ್ಲ. ಹೇಳ್ಬಿಡಿ ಯಾರ ಹತ್ರ ನೀವು ಸುಲಿಗೆ ಮಾಡಿ ಒಂದು ನಾಲ್ಕು ಜನ ಬಿಟ್ರೆ ಕೈಲಾಗದಿರೋರು. ಸಾರ್ವಜನಿಕ ಜನ ಇವತ್ತು ಯಾಕೆ ಇಷ್ಟು ಜನ ಬಂದಿದ್ದಾರೆ? ಓಪನ್ ಚರ್ಚೆಗೆ ಬರಲಿ, ನೂರು ರೂಪಾಯಿ ತಗೋತೀವಿ, ಎಲ್ಲ ಬಿಲ್ಲಿದೆ. ನೂರು ರೂಪಾಯಿ ಒಬ್ಬ ಕಾರ್ಡಿಯಾಲಜಿಸ್ಟ್ ನೂರು ರೂಪಾಯಿ ತಗೋತಾನೆ ಅಂದರೆ ಇನ್ನೇನು ಬೇಕು ನಿಮ್ಗೆ ಸಾಕ್ಷಿ? ಮೈಸೂರಲ್ಲಿ ಎಷ್ಟು ಕೊಡ್ತೀರಿ ಕಾರ್ಡಿಯಾಲಜಿಸ್ಟ್ಗೆ? ಅದೇ ಕಾರ್ಡಿಯಾಲಜಿಸ್ಟು ಅಲ್ಲಿ ಐದು ಐದು ಸಾವಿರ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಕನ್ಸಲ್ಟೇಷನ್. ನಮ್ಮ ಹತ್ರ ಬಂದಾಗ ನೂರು ರೂಪಾಯಿ. ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಸರ್ ಬಡವರು ಇದ್ದಾರೆ, ನೀವೇ ಐನೂರು ರೂಪಾಯಿ ತಗೊಂಡ್ರೆ ಮೆಡಿಸಿನ್ ತಗೊಳಕ್ಕಾಗಲ್ಲ ಅವ್ರಿಗೆ. ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಜನ ಆಗಲ್ಲ, ನೀವು ನೂರು ರೂಪಾಯಿ ತಗೊಳ್ಳಿ, ಜನರಿಗೆ ಅನುಕೂಲ ಆಗಲಿ ಅನ್ನೋ ವಿಚಾರದಲ್ಲಿ ನಾವು ಮಾಡ್ತಾಯಿದ್ದೀವಿ. ನೀವು ಅದರಲ್ಲಿ ಚಾಲೆಂಜ್ ಮಾಡಿ ನನಗೆ ಇನ್ನೂ ಒಂದು ಆಸ್ಪತ್ರೆ ಕಳಿಸಿ, ನೀವು ಕಟ್ಬಿಟ್ಟು ಕರೀರಿ ನನ್ನ, ನಿಮ್ಮ ಮಾಧ್ಯಮ ಮುಖಾಂತರ ಬೇಡ್ಕೊತೀನಿ ನಾನು, ದಯಮಾಡಿ ಇನ್ನೊಂದು ಆಸ್ಪತ್ರೆ ಕಟ್ಬಿಟ್ಟು ನಾನು ಕರೀರಿ, ನಾನು ಒಂದಿನ ನಿಮ್ಮ ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಬಂದು ಕೆಲಸ ಮಾಡ್ತೀನಿ.
ಡಾಕ್ಟರ್ ಲೋಹಿತ್ ರವರು ಆಸ್ಪತ್ರೆಯನ್ನು ಕಟ್ಟಬೇಕಾದ್ರೆ ಎಲ್ಲವೂ ಕೂಡ ಲೀಗಲ್ ಆಗಿದೆಯಾ? ಡಾಕ್ಯುಮೆಂಟು ಲೀಗಲ್ ಆಗಿದ್ದಿದ್ರೆ ಅಷ್ಟೊಂದು ಅಧಿಕಾರಿಗಳು ಯಾಕೆ ಬರ್ತಿದ್ರು? ಪೊಲೀಸ್ ಫೋರ್ಸ್ ಯಾಕೆ ಬರ್ತಾಯಿತ್ತು? ನಗರ ಪಾಲಿಕೆಯಿಂದ ನೋಟಿಸ್ ಯಾಕೆ ಮಾಡ್ತಾಯಿದ್ರು? ಡೆಮಾಲಿಸ್ಗೆ
ಅದೇ ಸರ್, ಅದನ್ನೇ ಕೋರ್ಟ್ ಪ್ರಶ್ನೆ ಮಾಡಿರೋದು. ಇವಾಗ ಕೋರ್ಟು ನೀವು ಕೊಟ್ಟಿರೋದು ನೋಟಿಸೇ ಕ್ರಮಬದ್ಧ ಇಲ್ಲ ಅಂತ ಕೋರ್ಟ್ ಕೊಟ್ಟು ಎಲ್ಲರಿಗೂ ಆರ್ಡರ್ ಕೊಟ್ಟಿದ್ದು ನಾವು. ಕೋರ್ಟ್ ಆದೇಶ ಏನಾಗಿದೆ ಅದನ್ನು ಮರುಪರಿಶೀಲಿಸಿ ನೀವು ಅದನ್ನು ಸೂಕ್ತವಾದಂಥ ಕ್ರಮ ತಗೊಳ್ಳಿ, ಕನ್ಸಿಡರ್ ಮಾಡಿ, ಅದು ಹಾಸ್ಪಿಟ್ಲ್ ಇರೋದ್ರಿಂದ ಅಂತ ಆರ್ಡರ್ ಆಗಿದೆ. ಎಲ್ಲರಿಗೂ ಕಾಪಿ ಕೊಡ್ತೀವಿ ನಾವು. ಅದನ್ನು ನನಗೆ ಡೆಮಾಲಿಷನ್ ಕೊಟ್ಟವ್ರೆ ಡೆಮಾಲಿಷನ್ ಕೊಟ್ಟವ್ರೆ ಒಂದು ಪದ ಇಲ್ಲ ಅಲ್ಲಿ ಡೆಮಾಲಿಷನ್ ಅಂತ ಪದ. ಸುಮ್ಮನೆ ಎಲ್ಲ ಈಗ ಎಲ್ಲರ ಬಾಯಲ್ಲೂ ನಾನು ಹೇಳ್ಕ ಅದಕ್ಕೆ ಇವತ್ತು ಸಭೆ ಕರೆದಿದ್ದು. ಡೆಮಾಲಿಷನ್ ಅನ್ನೋ ಪದನೇ ಇಲ್ಲ ಅಲ್ಲಿ. ಈಗ ಮತ್ತೆ ಹೈಕೋರ್ಟು ಆರ್ಡರ್ ನಮಗೆ ಸ್ಟೇ ಆರ್ಡರ್ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಕಾನೂನುವಾಗಿ ಏನೇನು ಹೋರಾಟ ಮಾಡಬೇಕು ಹೋರಾಟನ ಮಾಡ್ತೀವಿ. ಇಲ್ಲೂ ನಿಮಗೆ ಬುದ್ಧಿ ಕಲಿಸುವಂಥ ಕಾರ್ಯನೂ ಕೂಡ ಮಾಡ್ತೀವಿ. ನಿಮಗೆ ಬುದ್ಧಿ ಇದುವರೆಗೆ ಯಾರೂ ಕಲಿಸಿಲ್ಲ ಇಪ್ಪತ್ತು ವರ್ಷದಿಂದ, ಇನ್ಮೇಲೆ ಬುದ್ಧಿ ಕಲಿಸ್ತೀವಿ.
ಯಾಕಂದ್ರೆ ನೀವು ನಿಮ್ಮ ಆಸ್ಪತ್ರೆಯಲ್ಲಿ ಡೆಮಾಲಿಸ್ ಮಾಡಕ್ಕೆ ಬಂದಂಥ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ರಿ, ನಿಮ್ಮ ಮೇಲೆ ಎಫ್ I R ಆಗಿದೆ ಸರ್.
ಸರ್, ಆ ವಿಡಿಯೋ ಪೂರ್ತಿ ನೋಡಿ ನೀವು. ನಾನು ಅವ್ರಿಗೆ ಎಲ್ಲ ಮಾಹಿತಿನ ಒದಗಿಸ್ಕೊಡ್ತಾ ಇದ್ದೆ, ದಾಖಲಾತಿಗಳನ್ನ ಕೊಡ್ತಾ ಇದ್ದೆ. ಅವರು ಲಾಸ್ಟಲ್ಲಿ thank you sir, ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು ಅಂತೇಳಿ ಅವರೇ ವಿಡಿಯೋನೂ ಮಾಡಿ ತಿರ್ಗಾ ಆರು ಗಂಟೆಗೆ ಹೋಗಿ ನನ್ನ ಮೇಲೆ ಎಫ್ ಐ ಆರ್ ಮಾಡ್ತಾರೆ ಅಂದರೆ ಇದು ಇದರಿಂದ ಇದ್ದಾರೆ. ಸಮಯ ಬರಲಿ, ಸಮಯ ಬಂದಾಗ ಎಲ್ರಿಗೂ ಗೊತ್ತಿದೆ, ಜನಕ್ಕೆಲ್ಲರಿಗೂ ಗೊತ್ತಿದೆ. ಈಗ ಇದು ಈಗ ಹೆಸರು ಹೇಳಿದ್ರೆ ಇದ್ರ ಮೇಲೆ ನನ್ನ ಮೇಲೆ ಒಂದು ಒಂದು ಕೇಸ್ ಹಾಕ್ತಾರೆ, ನನಗೆ ಗೊತ್ತೇ ಇಲ್ಲ ಇದು ನನ್ನ ಹೆಸರು ಹೇಳ್ತಾ ಇದ್ದಾರೆ ಅಂತೇಳಿ ತಿರ್ಗಾ ಇನ್ನೊಂದು ಕೇಸ್ ಹಾಕ್ತಾರೆ. ಈಗ ಆಲ್ರೆಡಿ ಮೂರು ಕೇಸ್ ಬುಕ್ ಆಗೋರೆ. ಮೋಸ್ಟ್ಲಿ ಡಾಕ್ಟ್ರ್ ಮೇಲೆ ಮೂರು ಕೇಸ್ ಬುಕ್ ಮಾಡೋದು ಇಡೀ ಇತಿಹಾಸದಲ್ಲಿ ಫಸ್ಟ್, ಇದು ಮೂರನೇ ಕೇಸ್ ನನ್ನ ಮೇಲೆ ಬುಕ್ ಆಗಿರೋದು. ಬುಕ್ ಮಾಡೋದು, ಇದಾಕ್ಸೋದೇನ ಡಿ ಬಿ ರಿಪೋರ್ಟ್ ಹಾಕ್ಸೋದು, ಹೆದರ್ಸೋದು ಅಷ್ಟೇ
ಪ್ರೊಫೆಷನಲ್ಲಿ ಏನೋ ಫಾಲ್ಸ್ ಮಾಡಿದರೆ ಅಂತ ಅಲ್ಲ
ಅಂತಲ್ಲ, ಹಿಂಗೆ ಹಿಂಗೆ ಎದುರ್ಸೋದು, ಯಾರು ಜನ ಎತ್ಕಟ್ಟೋದು, ಗಲಾಟೆ ಮಾಡಿಸೋದು, ಅವರೇ ಗಲಾಟೆ ಮಾಡಿಸ್ಬಿಟ್ಟು ತಿರ್ಗಿ ಅವ್ರ ಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಬಿಡೋದು. ಈಗ ಅಧಿಕಾರಿಗಳು ಬಿಟ್ಟು ಚೆನ್ನಾಗಿ ಐದುವರೆ ತನಕ ಅಲ್ಲೇ ಇದ್ದಾರೆ, ಅಲ್ಲೇ ಡಿ ವೈ ಎಸ್ ಪಿ ಇದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಹತ್ತು ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳಿದ್ದಾರೆ, ಎಲ್ಲ ಇದ್ದಾರೆ. ಅವರೇ ಎಲ್ಲ ತುಂಬ ಚೆನ್ನಾಗಿದೆ ಸರ್, thank you, ಒಳ್ಳೆ ಕೋಪ್ರೇಟ್ ಕೊಟ್ರಿ. ಆ ಬಡವ್ರದ್ದು ಪಾಪ ಇದನ್ನು ಕ್ಯಾಂಟೀನ್ ತೆಗೆದು ಹೋಗ್ಬಿಟ್ರಿ, ಏನು ಸಿಕ್ತು ನಿಮಗೆ? ಆ ಬುಟ್ಟಿ ಅಣ್ಕೊಂಡಿದ್ದಂಥವ್ರು ಬಡ್ಡಿ ಸಾಲ ಮಾಡ್ಕೊಂಬಂದು ಹಂಗೆ ಕ್ಯಾಂಟೀನ್ ನಡೆಸಿ ರೋಗಿಗಳಿಗೆ ಕಡಿಮೆ ಐವತ್ತು ರೂಪಾಯಿಗೆ ಅಂಥದ್ದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಅನ್ನ ಸಾಂಬಾರು ಕೊಟ್ಕೊಂಡಿದ್ರು. ಅಂಥವ್ರ ಮೇಲೆ ನೀನು ಗದಪ್ರಹಾರ ಮಾಡಿದ್ರೆ ಬಾ ನೋಡೋಣ ನೋಡೋಣ ಬಾ, ಸಮಯ ಬರ್ತತೆ, ಎಲ್ರಿಗೂ ಕೈಗೂ ಚೆಂಡು ಸಿಗುತ್ತೆ, ಆಡೋಣ.
ನಡೀಲಿ ಅದುವೇ.
ಚೆಂಡೀಗ ಯಾರ ಕಾಲಲ್ಲಿದೆ ಅಂತೇಳಿ
ಈಗ ಚೆಂಡು ಮಧ್ಯದಲ್ಲಿದೆ. ಸರಿ, ಯಾರು ನ್ಯಾಯಯುತವಾಗಿ ನಡ್ಕೋತಾರೆ ಅವ್ರು ಸರಿಗೆ ಹೋಗುತ್ತದ. ನ್ಯಾಯಯುತವಾಗಿ ಜನರ ಪರವಾಗಿ ಇರಬೇಕು. ನಾನು ಇವತ್ತೇ ಫಸ್ಟು ಮಾಧ್ಯಮದ ಮುಂದೆ ಬಂದು ಮಾತಾಡ್ತಾ ಇರ್ತಕ್ಕಂಥದ್ದು. ಇಷ್ಟೆಲ್ಲ ನೋವಾದ್ರೂ ಒಂದೂವರೆ ವರ್ಷದಿಂದ ನಾನು ಯಾವತ್ತೂ ಮಾಧ್ಯಮದ ಮುಂದೆ ಬಂದಿರಲಿಲ್ಲ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ನಾವು ಈ ವಿಚಾರವನ್ನು ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಗೊತ್ತಿದೆ ಎಲ್ಲ ಅವ್ರಿಗೆ, ಅವ್ರಿಗೂ ಕೂಡ ಮುಟ್ಟಿಸ್ತೀವಿ, ಸಮಾಜಕ್ಕೂ ಹೇಳ್ತೀವಿ. ಏನು ನಡೀತು ತಪ್ಪು ಒಪ್ಪಾಗಲಿ, ಒಂದು ಅಡಿ ಏನಾದ್ರು ಒತ್ತುವರಿ ಆಗಿಬಿಟ್ಟಿದ್ರೆ ಒಂದು ಅಡಿ ಒತ್ತುವರಿ ಓಪನ್ ಚರ್ಚೆಗೆ ಬರಲಿ.
ರೆಕಾರ್ಡ್ ಆಗ್ತಿದೆ ಸರ್.
ಹಾಂ, ಒಂದು ಅಡಿ ಇಲ್ಲ ಸಲ್ಲದ ಆರೋಪವನ್ನು ಮಾಡಬೇಡಿ ಸ್ವಾಮಿ. ಅಲ್ಲಿ ನಾನು ಇದನ್ನು ನಡ್ಕೊಂಡು ಏನ ಖರಾಬ್ ಜಾಗದಲ್ಲಿ ನಡೆಸ್ತಾ ಇಲ್ಲ. ಖರಾಬ್ ಜಾಗ ಇದೆ ಬತ್ತವೆಲ್ಲ ಹೊರಗಡೆ, ಖರಾಬ್ ಜಾಗ ತಗೊಂಡು ಅಲ್ಲೇನೋ ಕಟ್ಕೊಂಡು ಅದೆಲ್ಲ ಇದೇ ಕತೆ ಕೊಡ್ತೀವಿ, ನಿಮಗೂ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಸುಮ್ಮನಿರೋರ್ನ ಕೆಣಕಬೇಡಿ, ಕೆದಕಿ ಕೆದಕಿ ಕೆರ್ಕೋಬೇಡಿ, ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕೋತೀರಿ.
ನಿಮ್ ನಿಮ್ಗೆ ಯಾರು ಪೊಲಿಟಿಕಲಿ ಷಡ್ಯಂತ್ರ ಮಾಡ್ತಿದ್ರೆ ಅವರನ್ನು ಕೂಡ ಡಿಗ್ ಮಾಡ್ತಿದ್ರೆ, ಡಾಕ್ಯುಮೆಂಟ್ ತೆಗಿತಾ ಇದ್ದೀರಾ?
ಎಲ್ಲ ಇದಾವೆ ಸರ್, ಎಲ್ಲ ಇದಾವೆ ನಮ್ಮ ಹತ್ರ. ನಾವು ನೂರ ಒಂದು ತಪ್ಪು ಮಾಡಲಿ ಅಂತ ಸುಮ್ಮನೆ ಇದೀವಿ ಅಷ್ಟೇ. ಎಲ್ಲ ಡಾಕ್ಯುಮೆಂಟ್ಸು ಇದಾವೆ ನಮ್ಮ ಹತ್ರ. ಈಗೇನು ನಮ್ಮ ಮೇಲೆ ಬಂದಿದ್ದಾರಲ್ಲ ಅವರು, ಅಲ್ಲಿ ಅವರವೆಲ್ಲ ತೆಗೆದಿದ್ದೀವಿ, ಎಲ್ಲ ಇದಾವೆ ಡಾಕ್ಯುಮೆಂಟ್ಸು. ಈ ಒಳ್ಳೆ ಕೆಲಸಕ್ಕೆ ನೀವು ಇಷ್ಟು ಅಡ್ಡಿ ಪಡ್ತೀರಿ ಅಂದರೆ ನೀವು ನೀವು ಮಾಡ್ತಾ ಇದ್ದ ಕೆಲಸಗಳು ಹೆಂಗಿದಾವೆ ಅಂತ ಜನರ ಮುಂದೆ ಇಡ್ತೀವಿ ನಾವು. ಚರ್ಚೆ ಆಗಲಿ ಜನರ ಮುಂದೆ, ನಮಗೆ ತಪ್ಪಾದರೆ ನಮಗೂ ಆಗಲಿ. ಕೋರ್ಟಲ್ಲಿದೆ ಕೇಸಿದು, ಅಲ್ಲಿ ಅಲ್ಲಿ ಉತ್ತರ ಕೊಡ್ತೀವಿ. ನಿಮಗೂ ಅಷ್ಟೇ ಸರಿಯಾದ ಸಮಯದಲ್ಲಿ, ಸೂಕ್ತವಾದ ಸಮಯದಲ್ಲಿ ನಿಮಗೆ ಯುದ್ಧ ಭೂಮಿಯಲ್ಲಿ ಉತ್ತರವನ್ನು ಕೊಡ್ತೀವಿ. ಇನ್ನು ಇದಕ್ಕೆ ಇದು ಲಾಸ್ಟ್ ಉತ್ತರ ನನ್ನ, ನಿಮಗೆ ಯುದ್ಧ ಭೂಮಿಯಲ್ಲಿ ಉತ್ತರವನ್ನು ಕೊಡ್ತೀವಿ. ಮತ್ತು ಎಷ್ಟು ದಿನ ಅಂತ ಔತ್ಕೊಂಡು ಬಾಳೋದು ಹೇಳಿ ನಾವು. ಒಂದೂವರೆ ವರ್ಷದಿಂದ ಸಾಹೇಬ್ರ ಮುಖ ನೋಡ್ಕೊಂಡು ಅವ್ರ ಮನಸ್ಸಿಗೆ ಬೇಜಾರಾಗುತ್ತೆ ಅನ್ನೋ ಅವ್ರ ಶಿಷ್ಯ ಸರ್ ನಾನು, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಶಿಷ್ಯ ನಾನು. ಅವರ ಅವರು ಬಂದು ಆಸ್ಪತ್ರೆ ಶಂಕುಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಅವರೇ ಬಂದು ಓಪನ್ ಮಾಡಿರ್ತಕ್ಕಂಥದ್ದು ಆಸ್ಪತ್ರೆನ. ಹಳೆ ಆಸ್ಪತ್ರೆ ಓಪನ್ ಮಾಡಿದ್ದವರೇ, ಈ ಆಸ್ಪತ್ರೆ ಕಟ್ಟಿರೋದು ಕಟ್ಟಿರೋ ಶಂಕುಸ್ಥಾಪನೆ ಮಾಡಿರೋದವರೇ. ಅವರು ನಮ್ಮ ಮಧ್ಯೆ ತಂದು ಇಲ್ಲಿ ಸಲ್ಲದ ಹೇಳಿ ಒಟ್ಟು ಏನಾದರೂ ಆಗಲಿ ಇಲ್ಲಿ ಬೆಳಿಬಾರ್ದು ಇವರು, ಇಲ್ಲಿ ಬೆಳಿಬಾರ್ದು, ಇಲ್ಲಿ ಬೆಳಿಬಾರ್ದು ಅನ್ನೋದನ್ನು ಏನೆಲ್ಲ ಬೇರೆ ಕತೆ ಕಟ್ಟಿ, ನಾನು ಅವ್ರ ಮನೆಗೆ ಹೋಗ್ಬಾರ್ದು ಅನ್ನೋದನ್ನು ಕತೆ ಕಟ್ಟಿ ಇಷ್ಟೆಲ್ಲ ರಾಮಾಯಣ ಮಾಡ್ತಾಯಿದ್ದಾರೆ.
ಎಮ್ ಎಲ್ ಎ ಆಗಲಿಕ್ಕೆ ಕುರುಬ ಸಮುದಾಯದ ಓಟ್ಗಳು ಕೂಡ ಮೇಜರ್ ಆಗಿ ಪಾತ್ರವನ್ನು ವಹಿಸಿದೆ. ಅದೇ ಕುರುಬ ಸಮುದಾಯಕ್ಕೆ ಸೇರಿದಂಥ ಡಾಕ್ಟ್ರಿಗೆ ಈ ಥರ ಪರಿಸ್ಥಿತಿ ಆಗ್ತಿದೆಯಲ್ಲ, ಚುನಾವಣೆ ಸಂದರ್ಭದಲ್ಲಿ ಓಟ್ ಬೇಕು, ಬೇರೆ ಸಂದರ್ಭದಲ್ಲಿ ದ್ವೇಷನ ಅಂತ.
ಅದೇ ಸಮಸ್ಯೆ ಅದೇ ಸಮಾ ಅದೇ ಸಮಸ್ಯೆ ಆಗಿರೋದು ಇಲ್ಲಿ. ಇವರು ಗುಲಾಮ್ಗಿರಿ ಮಾಡ್ಬೇಕು ನಾವು. ಇವ್ರು ಗುಲಾಮ್ಗಿರಿ ಮಾಡಿದ್ರೆ ಸರಿ, ಇಲ್ಲ ಅಂದರೆ ಗುಲಾಮ್ಗಿರಿ ಮಾಡಿಲ್ಲ ಅಂದರೆ ಶೂಟ್ ಮಾಡಿಬಿಡಿ ಇವ್ರನ್ನ, ಓಡಿಸ್ಬಿಡಿ, ಇಲ್ಲ ಅಂದರೆ ಊರು ಬಿಟ್ಟು. ಇದು ವ್ಯವಸ್ಥೆ ನಡೀತಾ ಇರ್ತಕ್ಕಂಥದ್ದು. ಈ ಗುಲಾಮ್ಗಿರಿಗೆ ನಾವು ಹಂತೆ ಆಡ್ತೀವಿ.
ನಿನ್ನ ಮನಸ್ಥಿತಿಗೆ ತಕ್ಕ ಉತ್ತರವನ್ನು ಸರಿಯಾದ ಸಮಯದಲ್ಲಿ ಕೊಡ್ತೀವಿ.
ಇಲ್ಲಿ ಸೇರಿದಂಥ ಎಲ್ಲ ಸಮುದಾಯ, ವಾಲ್ಮೀಕಿ ಸಮುದಾಯ ಇರ್ಬೋದು, ಹಿಂದುಳಿದ ಒಟ್ಟು ಒಂದು ಒಂದು ರೀತಿ ಅಹಿಂದ ಸಮುದಾಯ, ಒಕ್ಕಲಿಗ ಸಮುದಾಯದವರು ಕೂಡ ಸಾಕಷ್ಟು ಜನ ಭಾಗವಹಿಸಿದ್ರು. ಇಲ್ಲಿ ಅರ್ಥ ಆಗುತ್ತೆ ಡಾಕ್ಟರ್ ರೋಹಿತ್ ಅವರು ಜಾತ್ಯತೀತವಾಗಿ ಏನೋ ಒಂದಷ್ಟು ಸಂಪಾದನೆ ಮಾಡಿದ್ರಂತ. ಇಷ್ಟು ವರ್ಷದ ಒಂದು ತ್ಯಾಗಕ್ಕೆ, ನಿದ್ರೆ ಇಲ್ದನ ಕೆಲಸ ಮಾಡಿದ್ದಕ್ಕೆ ಒಂದು ತೃಪ್ತಿ ಅನಿಸುತ್ತಾ ಜನ ಪ್ರೀತಿ ಕೊಟ್ಟಿದ್ದು ನೋಡಿ?
ಸರ್, ಖಂಡಿತ ಇದೆ. ಜನರು ಒಳ್ಳೆಯವರಿದ್ದಾರೆ ಸರ್. ಅವ್ರಿಗೆ ಪ್ರೀತಿ ಸಿಗ್ತಾ ಇಲ್ಲ, ವಿಶ್ವಾಸ ಸಿಗ್ತಾ ಇಲ್ಲ, ಅನುಕಂಪ ಸಿಗ್ತಾ ಇಲ್ಲ. ಅದನ್ನು ನಮ್ಮ ಆಸ್ಪತ್ರೆ ಕೊಡ್ತಾ ಇದೆ, ನಾವು ಕೊಡ್ತಾ ಇದ್ದೀವಿ, ನಮ್ಮ ಸಿಬ್ಬಂದಿಗಳು ಕೊಡ್ತಾ ಇದ್ದಾರೆ, ನೋವಿಗೆ ಸ್ಪಂದಿಸ್ತಾ ಇದ್ದೀವಿ. ಜನ ಖಂಡಿತ ಅದನ್ನು ಗುರುತಿಸ್ತಾರೆ. ಇಷ್ಟು ಜನ ಒಂದು ಕರೆಗೆ ಹೋಗ್ಬಿಟ್ಟು ಕರ್ಸೋದು ಅಷ್ಟು ಈಸಿ ಇಲ್ಲ. ನಿನ್ನೆಯಿಂದ ಶುರು ಮಾಡಿದ್ದೀವಿ, ಇವತ್ತು ವಾಲಂಟಿಯರ್ಸ್ಗೆ ಅಷ್ಟೊಂದು ಜನ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಾದಷ್ಟು ಜನ ಬರ್ತಾರೆ. ಇನ್ನೂ ಕ ಕೆಲವರು ಅಷ್ಟೇ ಅವ್ರವ್ರೆ ಕರೆದಿದೆ ಅಲ್ಲ. ಇದನ್ನು ಅವರು ನಿಲ್ಲಿಸಿ ಕಾನೂನು ಪ್ರಕಾರವಾಗಿ ಏನೋ ಹೋರಾಟ ಮಾಡಬೇಕು ಮಾಡೋಣ. ಸುಮ್ಮನೆ ಅಧಿಕಾರಿಗಳಿಗೆ ಒತ್ತಡ ಹಾಕಿ ಅದನ್ನು ಮಾಡಿಸ್ತೀನಿ, ಇದು ಮಾಡಿಸ್ತೀನಿ, ಹಂಗೆ ಮಾಡಿಸ್ಬಿಡ್ತೀನಿ, ಇವೆಲ್ಲ ಬೇಡ. ನಾವು ಕಾನೂನು ನಮಗೂ ಗೊತ್ತಿದೆ, ಕಾನೂನು ಇನ್ನೊಬ್ಬಂಗೆಲ್ಲ ಗೊತ್ತಿರೋದು ನನಗೂ ಗೊತ್ತಿದೆ. ಕೋರ್ಟಲ್ಲಿ ಉತ್ತರ ಕೊಡ್ತೀವಿ ನಿಮಗೆ. ಕೋರ್ಟಲ್ಲಿ ನಿನಗೆ ಸರಿಯಾದ ಉತ್ತರ ಕೊಡ್ತೀವಿ. ನೀನು ಮಾಡಿರ್ತಕ್ಕಂಥ ಅವ್ಯವಹಾರಗಳನ್ನು ಬೀದಿಗೆ ತರ್ತೀವಿ, ಅದೇ ಕೋರ್ಟಲ್ಲೇ ತರ್ತೀವಿ. ಹ್ಞೂ, ಎಲ್ಲ ಇದೆ, ಕೊಡ್ತೀವಿ ಸರ್, ನಿಮಗೆ ಕೊಡ್ತೀವಿ.
ಡಾಕ್ಯುಮೆಂಟ್ ಇದೆಯಾ?
ಡಾಕ್ಯುಮೆಂಟ್ಸ್ ಇದಾವೆ, ನಮ್ಮ ಹತ್ರನೂ ಇದ್ದಾವೆ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಹೇಳ್ತೀವಿ, ನಿಮ್ಮ ಹೆಸರಿಗೆ ನಿಮ್ಮ ಹೆಸರಿಗೆ ಹಾಂ ನಿಮ್ಮ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಕೂಡ ನಡೀತಾ ಇದೆ. ನಿಮ್ಮ ಮುಖವನ್ನು ತೋರಿಸಿ ಇಲ್ಲಿ ಏನು ನಡೀತಾ ಇದೆ ಇಲ್ಲಿ ಗುಲಾಮಗಿರಿ, ಅದನ್ನು ತಪ್ಪಿಸ್ಬೇಕು ಸರ್ ಅಂತ ಅವರಲ್ಲೂ ಮನವಿ ಮಾಡ್ತೀವಿ ನಾವು, ಕೊಡ್ತೀವಿ ಸದ್ಯದಲ್ಲೇ. ಈಗ ಫಸ್ಟು ನೆಕ್ಸ್ಟ್ ವೀಕ್ ಅವ್ರು ಹೇಳಿದ್ರಲ್ಲ ನಮ್ಮ ಮೌರ್ಯ ಅವರು, ರಾಜಶೇಖರ್ ಮೌರ್ಯ ಅವರು ನೆಕ್ಸ್ಟ್ ವೀಕ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ನಾವು ಹೇಳ್ತೀವಿ ನಿಮಗೆ. ಡಾಕ್ಯುಮೆಂಟ್ಸ್ ಇದ್ದಾವೆ, ಎ ಸಿಗೆ ಬರೆದಿದ್ದಾರೆ, ಡಿ ಸಿಗೆ ಬರೆದಿದ್ದಾರೆ, ಅವ್ರದ್ದೆಲ್ಲ ರಿಪೋರ್ಟ್ ತೆಗೆದಿಟ್ಕೊಂಡಿದ್ದೀವಿ. ಆ ರಿಪೋರ್ಟ್ಸು ಇದೆ ನಮ್ಮ ಹತ್ರ, ಅದನ್ನು ಪ್ರಶ್ನೆ ಮಾಡೋಣ.
ಸರ್, ಹುಣಸೂರಿನಲ್ಲಿ ಕೇವಲ ಡಾಕ್ಟರ್ ಲೋಹಿತ್ ರವರು ಕಟ್ಟಿರ್ತಕ್ಕಂಥ ಆಸ್ಪತ್ರೆ ಮಾತ್ರ ಇಲ್ಲಿಗಲ್ಲ, ಸಾಕಷ್ಟು ಕಟ್ಟಡಗಳು ವಸತಿ ನಿವೇಶನ ಉದ್ದೇಶಕ್ಕೆ ತಗೊಂಡಿದ್ದಾರೆ, ಕಮರ್ಷಿಯಲ್ ಕಟ್ಟಿದ್ದಾರೆ. ಕಣ್ಣು ಮುಂದೆ ಕಾಣುತ್ತೆ ದೊಡ್ಡದಾಗಿ ಬಿಲ್ಡಿಂಗ್ಗಳು, ಬಾರ್ಗಳಿದೆ, ರೆಸ್ಟೋರೆಂಟ್ಗಳಿದೆ, ಬಟ್ ಅದು ಯಾವುದು ಕೂಡ ಟಾರ್ಗೆಟ್ ಆಗ್ತಾ ಇಲ್ಲ. ಮನುಷ್ಯನ ಜೀವ ಉಳಿಸ್ತಕ್ಕಂಥ ಆಸ್ಪತ್ರೆನೇ ಯಾಕೆ ಸರ್ ಟಾರ್ಗೆಟ್?
ಈ ಕೆಟ್ಟ ಮನಸ್ಥಿತಿ ಕೆಟ್ಟ ಮನಸ್ಥಿತಿ ವಿಕೃತ ಮನಸ್ಸುಗಳು ಅಂತಾರಲ್ಲ, ಜನರ ನೋವಲ್ಲಿ ವಿಕೃತವನ್ನು ಕಾಣುವಂಥವ್ರು, ವಿಕೃತ ಆನಂದವನ್ನು ನೋಡುವಂಥವ್ರು. ಜನರು ಸಾಯ್ತಾ ಇದ್ರೆ ಆರೋಗ್ಯ ಅನಾರೋಗ್ಯದಿಂದ. ಕೋವಿಡ್ ಟೈಮಲ್ಲಿ ಎಲ್ಲೋಗಿದ್ರಿ ಸರ್ ನೀವು? ಸೆಕೆಂಡ್ ವೇವಲ್ಲಿ ಜನ ಬೆಡ್ ಇಲ್ದೇ ಬೀದಿ ಬೀದಿಲಿ ಸಾಯ್ತಿದ್ರಲ್ಲ. ನಾನು ಇಪ್ಪತ್ತು ಬೆಡ್ ಹಾಸ್ಪಿಟ್ಲು ಮಾಡಿ ಜನ ಜನ ಬೆಡ್ ಇಲ್ದೇ ಮನೆ ಮನೆಗೆ ಹೋಗಿ ಟ್ರೀಟ್ಮೆಂಟ್ ಕೊಟ್ವಲ್ಲ ಸರ್, ಅವಾಗ ಎಲ್ಲಿದ್ರಿ ನೀವು? ಅವಾಗ ಎಲ್ಲೋಗಿದ್ರಿ? ಅವನ್ನ ಯಾವ ಉದ್ದೇಶದಿಂದ ಆಸ್ಪತ್ರೆ ಸ್ಟಾರ್ಟ್ ಮಾಡಿದ್ದೀವಿ, ಅದರ ಹಿಂದಿನ ಉದ್ದೇಶ ಏನು, ಇದನ್ನು ನೀವು ಅರ್ಥ ಮಾಡಿಕೊಂಡು ಜನರ ಜೊತೆ ಸಹಕರಿಸಿ. ರಾಜಕಾರಣ ನಿಮ್ಮ ಜೊತೆ ಇದ್ದೇ ಇರ್ತೈತೆ ಯಾವಾಗಲೂ. ನಿಮ್ಗೆ ಬೇರೆ ಅದು ಆ ಪ್ರೊಫೆಷನ್ ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಲ್ಲ ನಿಮಗೆ. ನಾವು ಯಾವಾಗ ಬೇಕಾದ್ರೂ ರಾಜಕಾರಣ ಬರ್ಬೋದು, ನೀವು ಡಾಕ್ಟ್ರ್ ಆಗೋಕ್ಕಾಗಲ್ಲ.
ನಾನು ಯಾವಾಗ ಬೇಕಾದ್ರೂ ರಾಜಕಾರಣ ಮಾಡ್ಬೋದು ಬೇಕಂದರೆ, ನೀವು ಸರ್ಜನ್ ಆಗೋಕ್ಕಾಗಲ್ಲ. ಇದೊಂದನ್ನು ನೆನ್ಪಿಟ್ಕೊಳ್ಳಿ. ದೇವರು ಕೊಟ್ಟಿರ್ತಕ್ಕಂಥ ಅವಕಾಶನ ಬಳಸ್ಕೊಂಡು ಒಳ್ಳೆ ಕೆಲಸ ಮಾಡಿ.
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾವೇರಿ ಆಸ್ಪತ್ರೆ ಹುಣಸೂರಿನ ಚುನಾವಣೆಯ ಕೇಂದ್ರ ಬಿಂದು ಆಗುತ್ತೆ. ಈ ಒಂದು ಆಸ್ಪತ್ರೆ ವಿವಾದ ಸೋಲು ಗೆಲುವನ್ನು ನಿರ್ಣಯ ಮಾಡುತ್ತೆ.
ಆ ಥರದ ಸಂದರ್ಭ ಕ್ರಿಯೇಷನ್ ಆಗಲಿಕ್ಕಿಲ್ಲ ಅಂತೀನಿ. ಇವರು ಇವರ ನಡವಳಿಕೆ ಯಾವ ರೀತಿ ಇರೋದನ್ನು ನಾವು ನೋಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಇವರ ನಡವಳಿಕೆ ಹೇಗಿರುತ್ತೆ, ಇವ್ರು ಯಾವ ರೀತಿ ನಡ್ಕೋತಾರೆ, ಮತ್ತು ಇದೇ ರೀತಿ ಮುಂದುವರಿಸ್ತಾರ ಟಾರ್ಚರ್ನ?
ಮುಂದುವರ್ಸಿದ್ರೆ
ಮುಂದುವರೆದ್ರೆ ಜನಕ್ಕೆ ಹೇಳ್ತೀವಿ ನಾವು, ಹಿಂಗೆ ಆಡ್ತಾರೆ ನೋಡ್ರಪ್ಪ ಅಂತ ಹೇಳ್ತೀವಿ ಜನಕ್ಕೆ, ಹೇಳೇ ಹೇಳ್ತೀವಿ. ಮತ್ತು ನೋವು ಚುಚ್ಚಿಸ್ಕೊಂಡು ಸುಮ್ಮನಿರೋಕ್ಕಾಗಲ್ಲ ಸರ್.
ಸಿದ್ದರಾಮಯ್ಯನವ್ರು ಬರ್ತಾರೆ, ನೀವು ಹೇಳಿದ್ರೆ ಅವ್ರ ಶಿಷ್ಯ ನಾನು ಅಂತ ಹೇಳ್ತೀರಿ. ಸಿದ್ದರಾಮಯ್ಯನವ್ರು ಹುಣಸೂರಿಗೆ ಬರ್ತಾರೆ, ಏ ಇಲ್ಲಿ ನಾನಪ್ಪ ಅಭ್ಯರ್ಥಿ ಅಂತ ಹೇಳ್ತಾರೆ. ಎಲ್ಲ ಕುರುಬ ಸಮುದಾಯದವರು ಬಲ್ಕಾಗಿ ಔಟ್ ಆಫ್ ಔಟ್ ಓಟ ಒತ್ಬಿಡ್ತೀರಾ.
ಅದು ಮುಂದಿನ ದಿನಗಳ ಅದು ಮುಂದಿನ ದಿನಗಳಲ್ಲಿ ನೋಡೋಣ. ನಾವು ಅವ್ರಿಗೆ ಹೋಗಿ ಮನವರಿಕೆ ಮಾಡ್ತೀವಿ, ಇದನ್ನು ಸರ್ ಈ ಥರ ನಡೀತಾ ಇದೆ, ಇದನ್ನು ಸರಿಪಡಿಸಿ ಅಂತೇಳಿ ಮನವಿಯನ್ನು ಮಾಡ್ತೀವಿ.
ಅಲ್ಟಿಮೇಟ್ಲಿ ಕೊನೆಯದಾಗಿ ಏನು ಎಚ್ಚರಿಕೆ ಕೊಡ್ತೀರಾ ಡಾಕ್ಟ್ರೆ?
ಒಳ್ಳೆಯ ಕೆಲಸ ಮಾಡಲಿಕ್ಕೆ ಸಹಕಾರ ಮಾಡಿ, ನಿಮ್ಮ ಕೆಟ್ಟ ಮನಸ್ಥಿತಿಯನ್ನು ಬಿಟ್ಟು ಬಡವರ ನೋವಿಗೆ ಸ್ಪಂದಿಸ್ತಾ ಇರ್ತಕ್ಕಂಥ ಆಸ್ಪತ್ರೆ ಜೊತೆಗೆ ನೀವು ನಿಂತ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇದರಲ್ಲಿ ರಾಜಕಾರಣ ಮಾಡಬೇಡಿ. ರಾಜಕಾರಣ ಅಂತ ಬಂದಾಗ ಮೈದಾನದಲ್ಲಿ ಓಡುವಾಗ ಓಡಿ, ಯಾವಾಗ ಅವಕಾಶ ಸಿಗುತ್ತೆ ಅವಾಗ ಓಡಿ. ಈಗ ಈ ವ್ಯವಸ್ಥೆ ಒಳಗಡೆ ಬಂದು ಅದರಲ್ಲಿ ತಪ್ಪನ್ನು ಹುಡುಕಿ ಹಿಂಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದನ್ನು ಬಿಡಿ. ಇದು ಯಾವುದಕ್ಕೂ ನಾವು ಹೆದರ್ಕೊಳ್ಳಲ್ಲ, ಬಗ್ಗೋದಿಲ್ಲ.
ಲೋಹಿತ್ ಅವ್ರಿಗೆ ಆಗಿರ್ತಕ್ಕಂಥ ಅವಮಾನಕ್ಕೆ ಏನಿದೆ ಔಟ್ಪುಟ್, ಏನು ಕೊಡ್ತಾರೆ?
ಅವಮಾನ ಅಂತದ್ದು ಏನಿಲ್ಲ ಸರ್, ಅವಮಾನ ಅಂತದ್ದು ಏನಿಲ್ಲ ಇಲ್ಲಿ. ಇಲ್ಲಿ ಏನಂದರೆ ಇದು ಬಂದಿರತಕ್ಕಂಥ ಜನನೇ ಹೇಳ್ತಾರಲ್ವ, ಇವತ್ತೆಲ್ಲ ಮ ಕೇಳಿದ್ರಿ ನೀವು ಇಷ್ಟೊತ್ತು ಗಂಟೆನೂ ಜನ ಏನಂತ ಹೇಳಿದ್ರು ಆಸ್ಪತ್ರೆ ಬಗ್ಗೆ. ಅವ್ರ ಕಡೆ ಏನೇನೋ ಅವ್ರ ಅವರು ಏನು ಪ್ರೆಸ್ ಮೀಟ್ ಮಾಡ್ಸಾರಲ್ಲ, ಅವರೇ ಟ್ರೀಟ್ಮೆಂಟ್ ತೊಗೊಂಡವ್ರು ಬಂದ ನನ್ನ ಹತ್ರ, ಅದೊಂದು ದುರಂತ ಅದು. ಅವರೇ ಆಪ್ರೇಷನ್ ಮಾಡಿಸ್ಕೊಂಡು ಹೋಗೋರೆ ಇಲ್ಲ ಅಂತ ಹೇಳಿ ಆತ್ಮ ಮಾಡ್ಕೊಂಡು ಹೇಳಿ ಹೆಸ್ರು ಹೇಳಕ್ ಹೋಗಲ್ಲ. ಹಾಂ, ಇರಲಿ
ಎಚ್ ಪಿ ಮಂಜುನಾಥ್ರವರು ಕುರುಬ ಸಮುದಾಯದ ವಿರೋಧಿ ಅಲ್ಲ ಅಂತೇಳಿ ಪ್ರೆಸ್ ಮೀಟ್ ಮಾಡ್ತಾರೆ. ನಿಮ್ಮದೇ ಸಮುದಾಯದವರು, ನಿಮ್ಮದೇ ಸಮುದಾಯದ ತಾಲೂಕು ಅಧ್ಯಕ್ಷರು ನೀವು ಕರೆದಿರೋ ಸಭೆಗೆ ಗೈರಾಗಿದ್ದಾರೆ.
ಇರಲಿ ಸರ್, ಅವರು ಅಷ್ಟು ಜನ ಇರಲಿ ಸರ್, ಅವರು ಯಾವುದೋ ಒಂದು ಕಡೆ ಇದ್ದಾರೆ, ಅವರ ನಿರೀಕ್ಷೆಗಳಿದ್ದಾವೆ, ಅವರು ಸುಗ್ಗಿ ಸುಗ್ಗಿ ಸಮಯದಲ್ಲಿ ಇದ್ದಾರೆ, ಈಗ ದುಡ್ದಿದ್ದಾರೆ, ಅವ್ರಿಗೆ ಏನೋ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ನಾವು ಬರ್ದೇ ಇರೋರ್ ಬಗ್ಗೆ ಚಿಂತೆ ಮಾಡೋ ಬದಲು ಬಂದಿರೋರ ಬಗ್ಗೆ ಚಿಂತೆ ಮಾಡೋಣ. ಇಲ್ಲಿ ಇಷ್ಟೊಂದು ಜನ ಬಂದಿದ್ದಾರೆ, ಅಷ್ಟು ಜನ ಬಿಟ್ಬಿಟ್ಟು ಬರ್ದೇ ಇರೋರ್ ಬಗ್ಗೆ ನಾನೇ ಚಿಂತೆ ಮಾಡಲಿ?
ಇಲ್ಲ ಸರ್, ಮನುಷ್ಯಂಗೆ ಒಂದು ನಂಬಿಕೆ, ಒಂದು ಕೃತಜ್ಞತೆ ಇರಬೇಕು ಸರ್. ಎಲ್ಲಿಯೂ ಬೆಂಡ್ ಆಗದೆ ಇರೋ ವ್ಯಕ್ತಿ ಡಾಕ್ಟ್ರ್ ಹತ್ರ I C ಯುಗೆ ಹೋದಾಗ ಅರ್ಥ ಆಗ್ಬಿಡುತ್ತೆ what is life ಅಂತ. ನಿಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿರೋರೇ ನಿಮ್ಮ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ.
ಸರ್, ನಾವು ಯಾಕೆ ಒಂದೂವರೆ ವರ್ಷದಿಂದ ಸುಮ್ಮನೆ ಇದ್ವಿ ಅಂದರೆ, ನಾನು ನೋ ಸಾವನ್ನು ತುಂಬ ಹತ್ರದಿಂದ ನೋಡಿದ್ದೀನಿ, ನೋವನ್ನು ತುಂಬ ಹತ್ರದಿಂದ ನೋಡಿದ್ದೀನಿ. ಇದು ಯಾವುದು ಶಾಶ್ವತ ಅಲ್ಲ ಬದುಕಲ್ಲಿ.
ಹೇಗಿದ್ದವರಿಗೆ ನಂಗೆ ಕ್ಷಣಿಕಿಲ್ಲ.
ಆ ಅಧಿಕಾರ ಅಂತಸ್ತು ಭಾಳ ನಾಲ್ಕು ನಾಲ್ಕು ಸರಿ ಎಮ್ ಎಲ್ ಎ ಆಗಿರೋರು, ಮಿನಿಸ್ಟರ್ ಆಗಿರೋರು ಐ ಸಿ ಯುನಲ್ಲಿ ಬಂದು ನೋಡ್ಕೊಳ್ಳೋರು ಇಲ್ದೇ ಸತ್ತಿರೋದನ್ನು ನಾನು ಕೆ ಆರ್ ಹಾಸ್ಪಿಟ್ಲಲ್ಲಿ ನೋಡಿದ್ದೀನಿ. ಅದನ್ನು ನೋಡಿದ್ದೀನಿ ನಾನು, ಹೆಸರು ಹೇಳಲ್ಲ ನಾನು. ನಾಲ್ಕು ನಾಲ್ಕು ಸರಿ ಎಮ್ ಎಲ್ ಎ ಆಗಿರೋರು ಮಿನಿಸ್ಟರ್ ಆಗಿರೋರು ನೋಡ್ಕೊಳ್ಳೋರು ಇಲ್ದೇ I C ಯುನಲ್ಲಿ ಸತ್ತಿರೋದನ್ನು ನಾನು ನೋಡಿದ್ದೀನಿ. ಇದು ಯಾವುದು ಶಾಶ್ವತ ಅಲ್ಲ. ಅಧಿಕಾರ, ಅಂತಸ್ತು, ದರ್ಪ ಇದು ಯಾವುದು ಶಾಶ್ವತ ಅಲ್ಲ. ಅದೇ ಕಾರಣಕ್ಕೆ ನಾನು ಒಂದೂವರೆ ವರ್ಷದಿಂದ ಎಷ್ಟೇ ನೋವಾದ್ರೂ ಸುಮ್ಮನಿದ್ದೀನಿ. ಕಾರಣ ಇಷ್ಟೇ, ಹೆದರ್ಕೊಂಡಲ್ಲ, ಸರಿ ಆಗ್ಬೋದೇನೋ ಅನ್ನೋ ಉದ್ದೇಶ. ಇವತ್ತು ಸರಿ ಆಗ್ಬೋದು, ನಾಳೆ ಸರಿ ಆಗ್ಬೋದು ಅನ್ನೋ ಉದ್ದೇಶದಿಂದ. ಸರಿಯಾಗಲ್ಲ ಅಂತ ಬಂದಾಗ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ನಮ್ಮದು ಅಳಿವುಳಿವು ಪ್ರಶ್ನೆ ಆಗುತ್ತಿದ್ದು. ನನ್ನ ಜೊತೆಗೆ ನನ್ನ ಜೊತೆ ಇರ್ತಕ್ಕಂಥ ಇವರೆಲ್ಲರ ಪ್ರಶ್ನೆನೂ ಇದೆ ಇಲ್ಲಿ. ಇವರೆಲ್ಲ ಈಗ ನನ್ನ ಜೊತೆ ಬಂದಿದ್ದಾರೆ. ನಾನೊಬ್ಬ ಈಗ ಸುಮ್ಮನೆ ಕೂತ್ಬಿಟ್ರೆ ಇವ್ರ ಮನಸ್ಥಿತಿನೂ ಕುಗ್ಗೋಗ್ಬಿಡುತ್ತೆ. ಸೊ ಇನ್ಮೇಲಿಂದ ಈ ಮುಖಾಂತರ ಹೇಳೋದೇನೆಂದರೆ, ಆಗ್ತಿದೆ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಇವತ್ತಿನ ನೋಡಿದ್ರೆ? ಇವತ್ತು ನೋಡಿದ್ರೆ ಸರ್, ನಾನು ನಿಮ್ಗೆ ಗೊತ್ತಿಲ್ಲ, ನಾನು ಮೊನ್ನೆ ನೀವು ಡೆಮಾಲಿಷನ್ ಮಾಡ್ತೀನಿ ಅಂದಾಗಲೂ ನಾನು ನಗ್ತಾನೆ ಇದ್ದೆ. ಹುಚ್ಚರು ಹುಚ್ಚರ ಥರ ನಡೀತಾ ಇದಾರೆ ಇವರು. ನನಗೊಂದು ಎರಡು ಸಾವಿರ ಜನ ಫೋನ್ ಮಾಡಿದರು, ಏನು ಹೊಡೆದಾಕ್ಬಿಟ್ರು ಅಂತ, ಹೊಡೆದಾಕೇ ಬಿಟ್ರು ಅಂತ ಮೆನ್ಷನ್ ಮಾಡ್ರು. ಸರ್, ಅದು ಬೆವರು ರಕ್ತ ರಕ್ತ ಸುರಿಸಿ ಕಟ್ಟಿರೋದು ಸರ್ ಹಾಸ್ಪಿಟ್ಲ್, ಅದು ಜನರಿಗೋಸ್ಕರ ಕಟ್ಟಿರೋದು. ನಾನು ಅವಾಗಲೇ ಹೇಳಿದೆ, ಲೋಹಿತ್ ಇರ್ಬೋದು, ಇವತ್ತು ಇರ್ಬೋದು, ನಾಳೆ ಇರಲ್ಲ. ಆದರೆ ಈ ಆಸ್ಪತ್ರೆ ಇನ್ನೂ ಐನೂರು ವರ್ಷ ಗಟ್ಟಿಯಾಗಿ ನಿಂತು ಹುಣಸೂರು ಜನರ ಸೇವೆ ಮಾಡುತ್ತೆ, ಹುಣಸೂರು ಜನರ ಸೇವೆ ಮಾಡುತ್ತೆ, ಆರೋಗ್ಯ ಕಾಪಾಡುತ್ತೆ. ಇವತ್ತಿನ ಬಗ್ಗೆ ವಿಚಾರ ಮಾಡಿ ಕಟ್ಟಿಲ್ಲ ಗಟ್ಟಿಯಾಗಿ, ಅಷ್ಟು ಗಟ್ಟಿಯಾಗಿ ಭದ್ರವಾಗಿ ಕಟ್ಟಿದ್ವಿ ನಾವು. ಇನ್ನೂ ಒಂದು ಮುನ್ನೂರು ನಾನ್ನೂರು ವರ್ಷ ಈ ಜನರ ಮಣ್ಣಿನ ಮಕ್ಕಳಿಗೆ ಆರೋಗ್ಯ ಸೇವೆ ಸಿಗಬೇಕು ಅನ್ನೋ ಉದ್ದೇಶದಿಂದ. ಅಷ್ಟು ಈಸಿ ಇಲ್ಲ ಅದೊಂದು, ಅದು ಆ ಒಂದು ಆ ಕಣ ಕಣದಲ್ಲೂ ಕೂಡ ಈ ಜನರ ಜೀವ ಇದೆ ಅದಕ್ಕೆ.
ಸರ್, ಇಷ್ಟೆಲ್ಲ ಆಗಿದೆ. ಈಗ ಹೇಳಿದರೆ ನಾನು ನೆಮ್ಮದಿಲಿ ಆಸ್ಪತ್ರೆಯಲ್ಲಿದ್ದೆ, ಟೆಥೋಸ್ಕೋಪ್ ಹಾಕೊಂಡು ಬಡವರು ಚೆಕ್ ಮಾಡ್ಕೊಂಡು ಅಂತ. ಈಗ ರಣಕಹಳೆ ಊದ್ಬಿಟ್ಟಿದ್ದಾರೆ. ಈಗ ನಿಮ್ಮ ಅಭಿಮಾನಿಗಳು ಇಷ್ಟೊಂದು ಜನ ಸೇರಿದ್ದಾರೆ, ಇವರೇನಾದ್ರು ಬನ್ನಿ ಸರ್ ಚುನಾವಣೆಗೆ ಒಂದು ರೌಂಡು ತಡೆ ತೊಟ್ಟೆ ಬಿಡೋಣ ಇಪ್ಪತ್ತೆಂಟಕ್ಕೆ ಅಂದರೆ ನಿಮ್ಮ ನಿರ್ಧಾರ ಏನಾಗಿರುತ್ತೆ?
ಇರಲಿ ಸರ್, ಅಂಥ ಸಂದರ್ಭ ಬಂದಾಗ ಅಂಥ ಸಂದರ್ಭ ಬಂದಾಗ ನೋಡೋಣ. ಅಂಥ ಸಂದರ್ಭ ಬಂದಿಲ್ಲ. ಕಾಲಾಯ ತಸ್ಮೈ ನಮಃ, ಎಲ್ಲ ಕಾಲನೇ ಉತ್ತರ ಕೊಡುತ್ತೆ. ಅಂಥ ವಿಚಾರಗಳು ಈಗ ಸದ್ಯಕ್ಕಿಲ್ಲ.
ನೀವು ಹೇಳಿದ್ರಿ ಸರ್ ಅವಾಗಲೇ ಸಿದ್ದರಾಮಯ್ಯನವರ ಶಿಷ್ಯ ನಾನು ಅಂತ ಹೇಳಿದ್ರಿ. ಈ ಇಷ್ಟೆಲ್ಲ ವಿಚಾರಗಳು ನಡೀತಾ ಇದೆ, ಎಲ್ಲ ಸಮುದಾಯದವರು ಸೇರಿದರು, ಇಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳನ್ನು ಸಿದ್ದರಾಮಯ್ಯ ಅವರ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಆಗುತ್ತಾ ಅಂತ
ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ, ಮಾಡ್ತೀವಿ ಮಾಡ್ತೀವಿ ಈಗ ಮಾಡ್ತೀವಿ. ಜನರ ಅಭಿಪ್ರಾಯ ಕೂಡ ಅದೇ, ಅವರು ಒತ್ತಡದಲ್ಲಿ ಇರ್ತಾರೆ ಅಂತೇಳಿ ನಾವು ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ ಇದು ವರ್ಷ ಇದುವರೆಗೆ. ಈಗ ಎಲ್ಲ ತಾಲೂಕಿನ ಜನನೂ ಕೂಡ ಬಂದಿದ್ರು ಇವತ್ತು. ಪಿರಿಯಾಪಟ್ಟಣ, ಕೆ ಆರ್ ನಗರ, ಕೋಟೆಯಿಂದನೂ ಕೂಡ ಬಂದಿದ್ದಾರೆ. ಕೋಟೆ ಯಾರು ಇದ್ದಾರೆ ಇಲ್ಲಿ? ಕೋಟೆಯವರು ಕೂಡ ಬಂದಿದ್ದಾರೆ ಇವತ್ತು.
ಅಂದರೆ ಡಾಕ್ಟರ್ ಲೋಹಿತ್ ರವರು ಕೇವಲ ಹುಣಸೂರಿಗೆ ಡಾಕ್ಟರ್ ಅಲ್ಲ, ಅಕ್ಕಪಕ್ಕದ ತಾಲೂಕಿನಲ್ಲೂ ಕೂಡ ಪೇಷಂಟ್ಸ್ಗಳು ನಿಮಗಿದ್ದಾರೆ.
ಎಲ್ಲ ಎಲ್ಲ ತಾಲೂಕಿನ ಪೇಷಂಟ್ಸು ಬರ್ತಾ ಇದ್ದಾರೆ ಸರ್. ನಾನು ಎಲ್ಲ ತಾಲೂಕಿನ ಪೇಷಂಟ್ಸು ಕೂಡ, ಇದು ಮೈನ್ ಸಬ್ ಡಿವಿಷನಲ್ ಏರಿಯಾ ಇದು. ಎಲ್ಲೂ ಪಾಪ ಮೈಸೂರಿಗೆ ಓಡೋಕ್ಕಾಗಲ್ಲ ಅವ್ರಿಗೆ, ಅದು ಅಫೋರ್ಡಬಿಲಿಟಿ ಇಲ್ಲ. ಇದ್ದಿದ್ರಲ್ಲಿ ಕೈಗೆಟಕ್ತಕ್ಕಂಥದ್ದು ಇದು ಆಸ್ಪತ್ರೆ. ಇಲ್ಲಿ ಬಂದು ಜನ ತಿ ಆರೋಗ್ಯನ ಸರಿಪಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಆಬ್ವಿಯಸ್ಲಿ ಅವ್ರಿಗೆ ಒಂದು ಕೃತಜ್ಞತೆ ಇದ್ದೇ ಇರ್ತೈತೆ. ಸಮಸ್ಯೆ ಬಂದಾಗ ಜೊತೆಗೆ ಎದ್ದು ನಿಂತ್ಕೊ ನಿಂತ್ಕೋತಾರೆ. ಆ ಒಂದು ಕೃತಜ್ಞತೆ ಇದ್ದೇ ಇರುತ್ತಲ್ಲ. ಅದು ಜೀವ ಉಳ್ಕೊಂಡಿರೋ ಒಂದು ಅವ್ರ ಮಕ್ಕಳು, ಅವ್ರ ತಂದೆ ತಾಯಿ, ಅವ್ರಿಗೆ ಮಧ್ಯರಾತ್ರಿ ಬಂದು ಟ್ರೀಟ್ಮೆಂಟ್ ಕೊಟ್ಟಿರ್ತೀವಿ. ಆ ಒಂದು ಕೃತಜ್ಞತೆಗೋಸ್ಕರ ಜನ
ಅಲ್ಲ, ಒಂಥರ ಹುಣಸೂರಲ್ಲಿ ಡಾಕ್ಟ್ರು ವರ್ಸಸ್ ಶೆಟ್ರು.
ಅದೊಂಥರ ಹಂಗೆ ಆಗ್ಬಿಟ್ಟಿದೆ ಈಗ, ಅದು ಹಂಗೆ ಆಗ್ಬಿಡುತ್ತೆ, ಅದು ಅದು ಹಂಗೆ ಆಗ್ಬಿಟ್ಟಿದೆ. ಇದು ಸತ್ಯ ಮತ್ತು ಸುಳ್ಳಿನ ನಡುವೆ ನಡೀತಾ ಇರ್ತಕ್ಕಂಥದ್ದು. ಬರೀ ಸುಳ್ಳು ಎಷ್ಟು ಹೇಳ್ತೀರಿ ಸರ್ ನೀವು? ಇಪ್ಪತ್ತು ವರ್ಷದಿಂದ ಬರೀ ಸುಳ್ಳು ಹೇಳ್ಕೊಂಬಂದಿರಲ್ಲ. ಸುಳ್ಳು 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 ಸುಳ್ಳು, ಇನ್ನೂ ಎಷ್ಟು ಸುಳ್ಳು ಹೇಳ್ತೀರಿ? ಜನರಿಗೆ ಒಂದು ಒಬ್ಬನಿಗೆ ಉದ್ಯೋಗ ಕೊಟ್ಟು ಕೊಟ್ಟಿದ್ರ ಇಲ್ಲಿ ತಾಲೂಕಲ್ಲಿ? ಯಾರು ಕೊಟ್ಟಿರಿ ಹೇಳ್ರಿ? ನಾನು ನೂರು ಜನ ಕೆಲಸ ಕೊಟ್ಟಿದ್ದೀನಿ, ಒಂದು ನರ್ಸಿಂಗ್ ಕಾಲೇಜ್ ಮಾಡಿದ್ದೀನಿ. ನೀವೇನು ಮಾಡಿದಿರಿ? ಜನ ಮೈಸೂರಿಗೆ ಹೋಗ್ತಿದ್ರು, ಬೆಂಗ್ಳೂರಿಗೆ ಹೋಗ್ತಿದ್ರು ಮಕ್ಕಳು, ಪಾಪ ಹೆಣ್ಮಕ್ಳು ಎಷ್ಟೋ ಜನ ಮೈಸೂರಿಗೆ ಕಳಿಸ್ಬೇಕಲ್ಲ ಅಂತ ನಮ್ಮ ರೈತರು ಅಲ್ಲಿಗೆ ಮಕ್ಳು ಕಳಿಸ್ತಿರ್ಲಿಲ್ಲ ಅಂತ ಇದು ಮಾ ಕಳಿಸ್ತಿರ್ಲಿಲ್ಲ. ಈಗ ಮನೆ ಮುಂದೆನೇ ಕಾಲೇಜಿದೆ, ಓದ್ಕೋತವೆ, ಜಾಬ್ ಓರಿಯೆಂಟೆಡ್ ಕೋರ್ಸು, ಲೈಫ್ ಹೆಂಗೋ ಆಗುತ್ತೆ ಮಕ್ಕಳಿಗೆ. ಅಲ್ಲಿ ಎರಡು ಲಕ್ಷ ಫೀಸ್ ತೊಗೋತಾರೆ, ನಾನು ನಲ್ವತ್ತು ಸಾವಿರ ಕೊಟ್ಟಿನಿ ಫೀಸು. ಬಂದು ಚೆಕ್ ಮಾಡಿ, ಎರಡು ಲಕ್ಷ ಫೀಸು ಒಂದು ನರ್ಸಿಂಗ್ ಕಾಲೇಜ್ಗೆ. ಅದರಲ್ಲಿ ಮೂರು ಜನ ದಲಿತರ ಮಕ್ಕಳಿಗೆ ಫ್ರೀ ಕೊಟ್ಟಿದ್ದೀನಿ. ಇವೆಲ್ಲ ಕಾಣಿಸಲ್ಲ ನಿಮಗೆ?
ಇದು ಮಾನವೀಯ ಸಂದೇಶದ ಜನವಾಹಿನಿ.